ಕಾಲೇಜ್ ಲೈಫು ಸ್ವಲ್ಪ ಕಷ್ಟದ ದಿನಗಳ, ಆ ಬಡ್ಡಿ ಸಾಲಗಳು ಗೊತ್ತಲ್ಲ ಹಳ್ಳಿ ಕಡೆ ನಿಮಗೆ, ಅವುಗಳನ್ನ ತೀರ್ಸೋದಕ್ಕೆ ತುಂಬ ಸ್ಟ್ರಗಲ್ ಪಡ್ತಾಯಿದ್ರು.
ಹೌದು. ಹ್ಮ್.
ಸಾಲ ಕೊಟ್ಟವ್ರ ಮನೆ ಹತ್ರ ಬರೋದು, ಸಾಲ ಕೇಳೋದು. ಟೀಚರ್ಸ್ ಏನು, ಏ ನೀನು ಸೇರ್ಕೋ ನಾವು ಕೊಡ್ತೀವಿ, ಸಪೋರ್ಟ್ ಮಾಡ್ತೀವಿ ಬಿಟ್ಟು ಯಾರು ನನಗೆ ಹೇಳಿದ್ರಲ್ಲ, ಎಲ್ಲರ ಹತ್ರ ಹೋಗಿ ಹಿಂಗೆ ಫೀಸ್ಗೆ ಅಮೌಂಟ್ ಬೇಕು ಕೊಡಿ ಅಂದರೆ ಒಬ್ಬರು ಕೊಡಲಿಲ್ಲ.
ಹ್ಮ್. ಓಕೆ.
ಹೇಳಿದ್ರಷ್ಟೇ, ಬಟ್ ಒಬ್ಬರು ಸಪೋರ್ಟ್ ಮಾಡಲಿಲ್ಲ.
ಹಾ.
ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಿದೆ ಒಂದಷ್ಟು ದಿನ, ಫರ್ನಿಚರ್ ಫ್ಯಾಕ್ಟ್ರಿ, ಒಂದಷ್ಟು ದಿನ ಆಟೋನೂ ಕೂಡ ಓಡಿಸ್ದೆ, ಹೋಟ್ಲು ಟೇಬಲ್ ಕ್ಲೀನ್ ಮಾಡೋದು, ಆ ಥರದ ಕೆಲಸಗಳು ಮಾಡೋದು. ಈಗ ದುಡ್ಡಿಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ.
ಇಟ್ರೆ.
ಸಿನಿಮಾದಲ್ಲೂ ನಾನು ಆಯ್ಕೆ ಮಾಡ್ಕೊಂಡಿದ್ದೆ ಆರ್ಟಿಸ್ಟ್ ಆಗಬೇಕು ಅಂತ ಆಯ್ಕೆ ಮಾಡ್ಕೊಳ್ಳಿಲ್ಲ, ಡೈರೆಕ್ಟರ್ ಆಗಬೇಕು ಅಂತಲೇ ಆಯ್ಕೆ ಮಾಡ್ಕೊಂಡು ಏ ಹೆಂಗೆ ಎಂಟ್ರಿ ತಗೊಳ್ಳೋದು?
ಹ್ಮ್. ಕರೆಕ್ಟ್.
ಈಗ ನಾನು ಓಡಿಸ್ತಾ ಇರೋದು ಆಟೋ, ಬಟ್ ನಮಗೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಯಾರೂ ಇಲ್ಲ, ಸಿನಿಮಾದವ್ರು ಯಾರೂ ಗೊತ್ತೇ ಇಲ್ಲ, ಒಬ್ಬರು ಪರಿಚಯ ಇಲ್ಲ.
ಹ್ಮ್.
ಮಂಡ್ಯದಲ್ಲಿ ಒಳ್ಳೆ ಫ್ಯಾನ್ ಬೇಸ್ ಇತ್ತು. ಮಂಡ್ಯ darshan ಅಂದರೆ ಮಂಡ್ಯ, darshan ಸರ್ ಅಂದರೆ ಮಂಡ್ಯ ಅನ್ನೋ ಥರ mass ಇದಿತ್ತು ಅಲ್ಲಿ.
Mass mass fans. Darshan ಸರನ್ನ ಮೀಟ್ ಮಾಡಿದ್ರಿ, ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತೆ, ಖುಷಿ ಆಗುತ್ತೆ.
ಹ್ಞೂ ಬಟ್ ಆಮೇಲೆ ಅವ್ರು ಕೊಟ್ಟು ಭರವಸೆ ಇತ್ತಲ್ಲ, ನೋಡ್ತೀನಪ್ಪ ನಾನು ಹೇಳ್ತೀನಿ ಅಂದಿದ್ದಿತ್ತಲ್ಲ, ಅದಕ್ಕೆ ನಾನು Positive response ಸಿಕ್ತಲ್ಲ.
Positive response.
Lights, camera, rolling, action.
Hi, hello, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಒಂದು ಸಿನಿಮಾ ಗೆದ್ದಾಗ, ಸಕ್ಸಸ್ ಕಂಡಾಗ ಆ ಸಿನಿಮಾ ಕ್ರೆಡಿಟ್ ಒಬ್ಬ ಹೀರೋ, ಹೀರೋಯಿನ್, ಹಾಗೆ ಅದಾದ ನಂತರ ಸಿನಿಮಾ ಡೈರೆಕ್ಟ್ ಮಾಡಿದ್ ಯಾರು ಅಂತ ಮಾತಾಡ್ತಾರೆ. ಒಂದು ಸಿನಿಮಾನ ತೆರೆ ಮೇಲೆ ತರಬೇಕು, ಜನ ಮೆಚ್ಕೋಬೇಕು ಅಂದ್ರೆ ಅದರ ಹಿಂದೆ ಒಬ್ಬ ಡೈರೆಕ್ಟರ್ ಪರಿಶ್ರಮ ಸಾಕಷ್ಟಿರುತ್ತೆ. ಸಾಕಷ್ಟು ಕಷ್ಟದ ದಿನಗಳನ್ನ ದಾಟಿರ್ತಾರೆ, ಎಷ್ಟೋ ಅವಮಾನಗಳನ್ನ ಎದುರಿಸಿರ್ತಾರೆ, ಹಸುವಿನ ದಿನಗಳನ್ನ ದಾಟಿರ್ತಾರೆ, ಎಷ್ಟೋ ನಿದ್ದೆಗೆಟ್ಟಂತಹ ದಿನಗಳನ್ನು ಕೂಡ ಅವ್ರು ದಾಟಿರ್ತಾರೆ. ಅಂದ್ರೆ ಒಂದು ಸಿನಿಮಾ ಹಿಂದೆ ಒಬ್ಬ ಡೈರೆಕ್ಟರ್ ಎಷ್ಟು ಶ್ರಮ ಪಟ್ಟಿರಬಹುದು, ಎಷ್ಟು ಪರಿಶ್ರಮ ಹಾಕಿರ್ಬೋದು ಅನ್ನುವಂಥದ್ದನ್ನ ಅಷ್ಟು ಸುಲಭವಾಗಿ ನಾವು ಎಣಿಸೋದಕ್ಕೂ ಸಾಧ್ಯ ಇಲ್ಲ. ನಾವು ಅನ್ಕೊಂಡಿರಬಹುದು ಒಬ್ಬ ಡೈರೆಕ್ಟರ್ ಒಂದು ಸಿನಿಮಾ ಮಾಡ್ತಾರೆ, ಹಿಟ್ಟಾದ ತಕ್ಷಣನೇ ಆತ ಸಕ್ಸಸ್ ಅಂತ. ಅದ್ರ ಹಿಂದಿನ ಶ್ರಮ ಹೇಗಿರುತ್ತೆ ಅಂತ ತಿಳ್ಕೊಬೇಕಲ್ಲ, ಆ ಜರ್ನಿ ಹೇಗಿರುತ್ತೆ ಅಂತ ತಿಳ್ಕೊಬೇಕಲ್ಲ. ಆ ಜರ್ನಿ ತಿಳ್ಕೊಳ್ಳುವಂತಹ ಸ್ಪೆಷಲ್ ಎಪಿಸೋಡೇ ಡೈರೆಕ್ಟರ್ ಸ್ಪೆಷಲ್. ಸೊ ಇವತ್ತಿನ ಡೈರೆಕ್ಟರ್ ಸ್ಪೆಷಲ್ ಅಲ್ಲಿ ನಮ್ಮ ಜೊತೆ ಸ್ಪೆಷಲ್ ಡೈರೆಕ್ಟರ್ ಇದ್ದಾರೆ, ಅವ್ರನ್ನ welcome ಮಾಡೋಣ. ಯಾಕಂದ್ರೆ ಈಗಾಗಲೇ ಅವರು ಇಪ್ಪತ್ತು ಸಿನಿಮಾಗಳಲ್ಲಿ ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಈಗ ಡೈರೆಕ್ಟರ್ ಆಗಿ ಕ್ಯಾಪ್ ತೊಟ್ಟು ಸಿನಿಮಾನ ರಿಲೀಸ್ ಹಂತಕ್ಕೆ ತಂದು ಸಿನಿಮಾಗಳನ್ನ ಮೆಚ್ಕೊಳ್ಳುವಂಥ ಕಂಟೆಂಟ್ ಜೊತೆಗೆ ಬಂದಿದ್ದಾರೆ. ಅವ್ರನ್ನ welcome ಮಾಡ್ತೀನಿ, ಅಥರ್ವ ಆರ್ಯ ಅವರು. ಸರ್ ನಮಸ್ತೆ, welcome to my show.
ನಮಸ್ತೆ. ಫಸ್ಟ್ ನಮ್ಮ ಟಿ ವಿ ನೈನ್ಟೀನ್ ಸಮಸ್ತ ವೀಕ್ಷಕರಿಗೆ ಮತ್ತು ನಮ್ಮ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳು. ಮತ್ತೇನೆಂದರೆ ಫಸ್ಟ್ thanks ಏನಕ್ಕೆ ಅಂದರೆ, ನನ್ನ ಕೆರಿಯರಲ್ಲಿ ಫಸ್ಟ್ ಪರ್ಸ್ನಲ್ ಇಂಟರ್ವ್ಯೂ ಮಾಡ್ತಾ ಇರೋದು T V nineteen. So ಹಾಗಾಗಿ ನಿಮಗೆ ನಾನು ಸ್ಪೆಷಲಾಗಿ thanks ಹೇಳ್ತೀನಿ.
Very nice.
ಖುಷಿ ಆಗ್ತಾಯಿದೆ, ಯಾಕೆಂದರೆ ಫಸ್ಟ್ ನಾವು ಒಂದು ನಮ್ಮದೇ ಆದ ಒಂದು ಅನುಭವನ ಹೇಳ್ಕೊಳ್ಳೋಕೆ ನೀವು ಒಂದು ವೇದಿಕೆನ ಕಲ್ಪಿಸ್ಕೊಡ್ತಾ ಇದ್ದೀರಾ ಅನ್ನೋದೇ ನಮ್ಗೆ ಖುಷಿ.
Thank you, thank you, thank you so much.
ನಿಮಗೂ ಕೂಡ thank you, thank you very much.
ಯಾಕಂದರೆ ಅಷ್ಟು ಈಸಿಯಾಗಿ ಸಿಗಲ್ಲ, ಅದರಲ್ಲೂ ನೀವು ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ ಫ್ರೀ ಮಾಡ್ಕೊಂಡು ಬಂದ್ರಿ.
<laughs> ಹೌದು, ಹ್ಞೂ
ಸೊ ಡೆಫಿನೆಟ್ ಆಗಿ ಸರ್, ನಾನು ಈಗಾಗಲೇ ಹೇಳ್ದಂಗೆ ಒಬ್ಬರು ಡೈರೆಕ್ಟರ್ ಅಂತಿದಂಗೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಜರ್ನಿ ಇರುತ್ತೆ. ಅದು ಕಷ್ಟ ದಿನಗಳಿರ್ಬೋದು ಅಥವಾ ಸುಖದ ದಿವಸ ಇರಬಹುದು, ಹೇಗಿರುತ್ತೆ ಅಂತ ನಾವು ಕೂತು ಜಡ್ಜ್ ಮಾಡೋದಕ್ಕಾಗೋದಿಲ್ಲ.
ಹಾಂ,
ಯಾಕಂದರೆ ನಾವು ಜಡ್ಜ್ ಮಾಡೋದೊಂದೇ, ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ, ಒಪ್ಕೊಳ್ತೀವಿ ಇಲ್ಲ ರಿಜೆಕ್ಟ್ ಮಾಡ್ತೀವಿ, ಇಷ್ಟೇ.
ಅದು
ಬಟ್ ನಿಮ್ಮ ದಿನಗಳು ಹೇಗಿರುತ್ತೆ, ಸೊ ನಿಮ್ಮ ಜರ್ನಿ ಹೇಗೆ, ಸೊ ಮಾತಾಡ್ತಾ ಹೋಗೋಣ. ಮೊದಲಿಗೆ ಅಥರ್ವ ಆರ್ಯ ಅವ್ರ ಬಗ್ಗೆ ತಿಳ್ಕೊಬೇಕು ಅಂದರೆ Atharva Arya ಅವರು ಎಲ್ಲಿಯವರು, ಏನ್ ಕತೆ, ಒಂದು ಕ್ವಿಕ್ ಆಗಿ ನೀವು ಒಂಚೂರು ಹೇಳೋದಾದ್ರೆ.
ಇಲ್ಲ, ಬೇಸಿಕಲಿ ನಮ್ಮದು ಬಂದು ಮಂಡ್ಯ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು.
ಹ್ಮ್.
ಅಲ್ಲಿ ಮೇಲ್ಕೋಟೆ ಅಂತ ಒಂದು ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ, ಒಂದು ಪ್ರಸಿದ್ಧವಾದ ಒಂದು ಸ್ಥಳ, ಅದು ಐತಿಹಾಸಿಕವಾದ ಸ್ಥಳ. ಅಲ್ಲಿ ಲಕ್ಷ್ಮೀ ಸಾಗರ ಅಂತ ಒಂದು ಗ್ರಾಮ, ಒಂದು ಚಿಕ್ಕ ಗ್ರಾಮ.
ಓಕೆ.
ಅಲ್ಲಿ ನಮ್ಮದು, ನಾನು ಹುಟ್ಟಿದ್ದೆವು ಎಲ್ಲ ಅಲ್ಲೇನು. ನಾವೆಲ್ಲ ಮಿಡ್ಲ್ ಕ್ಲಾಸು, ಒಂದು ಬೇಸಿಕ್ಕು ರೈತರು ಫ್ಯಾಮಿಲಿ. ನಮ್ಮ ತಂದೆ ವ್ಯವಸಾಯ ಮಾಡ್ತಾರೆ, ನಾವು ಅಲ್ಲೇ ಅದೇ ಊರಲ್ಲಿ ವ್ಯವಸಾಯ.
ಹ್ಮ್. ಮಂಡ್ಯ ಅಂತದಂಗೆ ವ್ಯವಸಾಯ.
ಹಾಗಾಗಿ ಲೈಕ್ ನಮ್ಮದು ಅಲ್ಲಿದೆ ನೇಟಿವ್.
ಹ್ಮ್.
ಸೊ
ಓಕೆ. ಅಪ್ಪ ಅಮ್ಮ ಏನ್ ಮಾಡ್ತಾರೆ?
ಅದೇ ಅಪ್ಪ ಅಮ್ಮ ಮಾಮೂಲಿ ಬೇಸಾಯ, ಹಾಂ, ಅವರು ಕೃಷಿ ಮಾಡ್ತಾರೆ.
ಅವ್ರದ್ದು ಬೇಸಾಯನೇ. ಓಕೆ. ಹ್ಮ್.
ನಮ್ಮದೇ ಆದ ಒಂದಷ್ಟು ಜಮೀನಿದೆ ಅಲ್ಲಿ.
ಹ್ಮ್.
ಮಾಮೂಲಿ ಗೊತ್ತಲ್ಲ ಮಂಡ್ಯ ಅಂದರೆ ಕಬ್ಬು, ಕಬ್ಬು ಮೇಯ್ನು ಬೆಳೆ ಆಗುತ್ತೆ.
ಹೌದು. ಹ್ಮ್.
ಅದಾದಮೇಲೆ ಇನ್ನು ಅವರು ಜೀವನಕ್ಕೆ ತರಕಾರಿ ಆಗ್ಬೋದು, ಅದಾಗ್ಬೋದು.
ಹ್ಮ್.
ಬೇಸಿಕಲಿ ಅವರೆಲ್ಲ ಮಾಡ್ತಾರೆ. ಬಟ್ ಒಂದೇನಂದರೆ ನಮ್ಮ ನಾವ್ಯಾವತ್ತೂ ವ್ಯವಸಾಯ ಮಾಡಿಲ್ಲ, ನಮ್ಮ ಕೈಲಿ ಮಾಡಿಸಿಲ್ಲ.
ಮಾಡಿಲ್ಲ. ಹಾಗೆ.
ಯಾಕೆಂದರೆ ನಮ್ಮ ತಂದೆಗೆ ನಾನು ಒಬ್ಬನೇ ಮಗ, ಒಬ್ಬಳು ಮಗಳೊಂದು ತಂಗಿ ಇದ್ದಾಳೆ.
ಹ್ಮ್. ಹಾ.
ಸೊ ಒಬ್ಬನೇ ಮಗ ಆಗಿದ್ದರಿಂದ ಅವ್ರು ಏನಂದರೆ ಅವ್ರ ಕಷ್ಟ ದಿನಗಳನ್ನ ತುಂಬ ಅನುಭವಿಸಿದ್ದಾರೆ. ಅಂದರೆ ಅವರು ಬೇಸಿಕ್ಕಿಂದ ಅವರು ದಿನಗಳು ಅವ್ರದ್ದೆಲ್ಲ ಕೂಲಿ ಮಾಡಿಕೊಂಡು, ಅವರು ಜ ಕೃಷಿ ಮಾಡಿಕೊಂಡು ಅವರೊಂದು ಕಷ್ಟದ ಜೀವನ ಅವ್ರು ನೋಡಿದ್ದಾರೆ.
ಹ್ಮ್ ಹ್ಮ್. ಹ್ಮ್.
ಬಟ್ ಅವ್ರದ್ದು ಏನಂದರೆ ಮಗ ಒಬ್ಬನೇ, ಅವನಿಗೆ ಕಷ್ಟ ಕೊಡಬಾರ್ದು ಅಂತ ಅಂಥೇಳಿ ನಮ್ಗಳೇ ಕಷ್ಟ ಕೊಡಲಿಲ್ಲ.
ನಿಜ.
ಬಟ್ ನಮ್ಮ ಕೈಲಿ ಅಷ್ಟು ಕಷ್ಟದ ಕೆಲಸ ಮಾಡಿಸ್ಲಿಲ್ಲ.
ಹ್ಮ್.
ಸೊ ಅದೇ ಮೋಸ್ಟ್ಲಿ ಹಂಗೆ ಕಷ್ಟದ ಕೆಲಸ ಮಾಡಿದರೆ ನಾವು ಅಲ್ಲೇ ರೈತರಾಗ್ತಿದ್ವೇನೋ. ಅದು ಮಾಡದೇ ಇರೋದು ಮೋಸ್ಟ್ಲಿ ಇಲ್ಲಿಗೆ ಬಂದು ಬ್ಯಾಂಗ್ಳೂರಿಗೆ ಬಂದು ಈ ಥರ ಈ ಹಂತಕ್ಕೆ ಬಂದು ಕೂತಿದ್ದೀವಿ ಅಷ್ಟೇ.
ತಂದೆ ತಾಯಿ ಅಂದ್ರೆ ಹಾಗೆ ಅಲ್ವಾ, ತಾವು ಕಷ್ಟಪಟ್ಟರು ತಮ್ಮ ಮಕ್ಕಳು ಸುಖವಾಗಿರ್ಬೇಕು ಅಂತ ಬಯಸ್ತಾರೆ.
ಹೌದೌದು. ಹ್ಞೂ, ಅದಕ್ಕೆ ಅಪ್ರಿಷಿಯೇಟ್ ಮಾಡಲೇಬೇಕು ಅವ್ರನ್ನ. ಯಾಕಂದರೆ ಒಂದಿನನೂ ನಮಗೆ ಕಷ್ಟ ಏನು ಅಂತ ನಾವು ನಾವಾಗಿ ದುಡಿಯೋದಕ್ಕೆ ಹೊರಗಡೆ ಬರೋವರೆಗೂ ನಮಗೆ ಅವ್ರು ಕಷ್ಟ ಕೊಡಲಿಲ್ಲ.
ಖಂಡಿತ.
ತುಂಬ ಸುಖವಾಗಿ ಇದ್ದು ಇದ್ದದ್ರಲ್ಲಿ ಸುಖವಾಗಿ ಬೆಳೆಸಿದ್ರು.
ಹ್ಮ್. ಓಕೆ.
ಅದೇ ಅವರ ಏನೋ ತುಂಬ ರಿಚಾಗಿ ನಮಗೆ ಆ ಲೈಫ್ ತೋರಿಸ್ತಾ ಇದ್ರು, ನಮ್ಮ ಆ ಹಂತಕ್ಕೆ ಏನು ಬೇಕು ಅದನ್ನು ಸಂಪೂರ್ಣ ಕೊಟ್ಟಿದ್ದಾರೆ.
ಹ್ಮ್. ಓಕೆ. ನಿಮ್ಮ ಸ್ಕೂಲ್ ಡೇಸು, ನಿಮ್ಮ ಹೈಸ್ಕೂಲ್ ಅದೆಲ್ಲ ಹೆಂಗೆ ದಿನಗಳು?
ಸ್ಕೂಲ್ ಡೇಸ್ ಎಲ್ಲ ನಮ್ಮ ಅಲ್ಲೇ, ನಮ್ಮ ಊರಲ್ಲೇ ಆಯಿತು.
ಹಾ.
ನಮಗೆ ಒಂದರಿಂದ ಟೆಂತ್ವರೆಗೂ ಅಲ್ಲೇ ಸ್ಕೂಲ್, ಪ್ರಾಥಮಿಕ ಶಾಲೆನೂ ಅಲ್ಲೇ ಇತ್ತು, ಮತ್ತು ಹೈಸ್ಕೂಲು ಅಲ್ಲೇ ಇತ್ತು.
ಹ್ಮ್. ಓಕೆ.
ಚೆನ್ನಾಗಿತ್ತು ಅವೆಲ್ಲ ಸ್ಕೂಲ್ ಡೇಸ್, ಗೊತ್ತಲ್ಲ ಎಲ್ರಿಗೂ. ಈಗ ನಮಗೆ ನೈಂಟೀಸ್ ಏಯ್ಟಿ ಏಯ್ಟೀಸ್ ಆ ಒಂದು ಜನ್ರೇಷನ್ನು ಸ್ಕೂಲ್ ಹೆಂಗಿರುತ್ತೆ ಅಂತ ಗೊತ್ತಿರುತ್ತಲ್ಲ.
ಹೌದು.
ಈಗ ಆಗೆಲ್ಲ ಮೊಬೈಲ್ ಇಲ್ಲ, ಏನಿಲ್ಲ.
ಹ್ಮ್.
ಬಟ್ ಆಗೆಲ್ಲ ನ್ಯಾಚುರಲಾಗಿ ಏನು ಆ ಒಂದು ಹಳ್ಳಿ ಆಟಗಳಾಗ್ಬೋದು ಅಥವಾ ಒಂದು ಸ್ಕೂಲ್ ಡೇಸ್ ಆಗ್ಬೋದು, ಗೋಲ್ಡನ್ ಡೇಸ್ ಬಿಡಿ ಅವೆಲ್ಲ. ಯಾಕಂದರೆ ಅವನ್ನ ಯಾರು ಅನುಭವಿಸಿದಾರೋ ಅವರಿಗೆ ಗೊತ್ತು ಹಳ್ಳಿನಲ್ಲಿ ಎಷ್ಟು ಚೆನ್ನಾಗಿರ್ತಿತ್ತು.
ಹೌದು, ನಿಜ.
ಆ ಮಕ್ಕಳ ಜೊತೆ ನಾವು ಆಟ ಆಡೋದಾಗಲಿ ಅಥವಾ ಇನ್ನೊಂದು ಎಲ್ಲ ಒಂದು ನ್ಯಾಚುರಲಾಗಿ ಒಂದು ಟಿಪಿಕಲ್ ಹಳ್ಳಿ ಹೆಂಗಿರುತ್ತೋ, ಅಲ್ಲಿ ಆಟಗಳು ಹೆಂಗಿರುತ್ತೋ ಅವನ್ನೆಲ್ಲ ತುಂಬ ಎಂಜಾಯ್ ಮಾಡಿದ್ದೀವಿ.
ಹ್ಮ್. ಹ್ಮ್.
ಇವತ್ತಿಗೆ ನಮಗೆ ನಮ್ಮ ಮಕ್ಳಿಗೆ ಸಿಗ್ತಾ ಇಲ್ಲ ಅಂತ ನಮಗೆ ಫೀಲ್ ಆಗುತ್ತೆ ಅವು ಯಾವನು.
ಅಲ್ವಾ? ನಿಜ ನಿಜ, ಖಂಡಿತ.
ಯಾಕಂದರೆ ಈಗ ಮಾತೆತ್ತರೋಗಿ ಮೊಬೈಲ್ ಇಟ್ಕೊಳ್ತಾರೆ, ಇಲ್ಲಾಂದ್ರೆ ಯಾವುದೋ ಒಂದು ಟಿ ವಿ ಹಾಕೊಂಡು ಕೂತ್ಕೋತಾರೆ.
<laughs>
ಆ ಲೈಫ್ನ ನಮ್ಮ ಮಕ್ಳಿಗೆ ನಾವು ಕೊಡೋಕ್ಕೂ ಆಗೋದಿಲ್ಲ, ಬಟ್ ನಮ್ಮ ಮಕ್ಳು ಅದನ್ನು ಎಂಜಾಯ್ ಮಾಡೋಕ್ಕೂ ಆಗಲ್ಲ. ಹಾಂ, ಹೌದೌದು ಹೌದು.
ಲಗೋರಿ ಅಂದ್ರೇನು, ಗಿಲ್ಲಿ ದಾಂಡು ಅಂದ್ರೇನು, ಇದು ಯಾವುದು ಗೊತ್ತೇ ಇಲ್ಲ ಈಗಿನ ಮಕ್ಕಳಿಗೆ.
ನನ್ನ ಇಡೀ ಬಾಲ್ಯ ನಮ್ಮ ಅಜ್ಜಿ ಊರಲ್ಲಿ ಕಳೆದಿದ್ದು. ನಮ್ಮ ಅಜ್ಜಿ ನಮ್ಮನ್ನು ತುಂಬ ಚೆನ್ನಾಗಿ ಸಾಕಿದ್ರು.
ಹ್ಮ್.
ಆಗೆಲ್ಲ ಡೈರಿಗಳಿರ್ತಿರ್ಲಿಲ್ಲ. ಆಮೇಲೆ ಅಲ್ಲಿಂದ ಒಂದು ಯಾವುದೇ ಆ ಒಂದು ಹಳ್ಳಿನಲ್ಲಿ ಮೇ ಬಿ ಆಗಿದ್ದಿದ್ದು ಒಂದು ನಲ್ವತ್ತರಿಂದ ಐವತ್ತು ಮನೆಗಳಿತ್ತೇನೋ. ನಿಜವಾದ ಹಳ್ಳಿ ಫೀಲು ನಾನು ಅನುಭವಿಸಿದ್ದು ನಮ್ಮ ಅಜ್ಜಿ ಊರಲ್ಲಿ.
ಓಕೆ.
ಎಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲಿ ಜೀವನನೇ ಚೆನ್ನಾಗಿತ್ತಾಗ. ಬೆಳಗ್ಗೆ ಒಂದು ಮನೆಯಲ್ಲಿ ನಾಟಿ ಹಸುಗಳು, ಆಗೆಲ್ಲ ನಾಟಿ ಎಮ್ಮೆಗಳು, ಹ ಹಸುವಿನ ಹಾಲು ಕರೆದ್ರೆ ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅವರೆಲ್ಲ ಸಂಪೂರ್ಣವಾಗಿ ಕಾಫಿ ಹಾಲು ಕುಡಿದು ಉಳಿದಿದ್ದನ್ನು ಎಪ್ಪಾಕ್ತಿದ್ರು. ಎಪ್ಪ ಹಾಕಿ ಅದರಿಂದ ಮೊಸರು, ಸಂಪೂರ್ಣ ಮೊಸರು ತಿಂತಿದ್ರು, ನೆಮ್ಮದಿಯಾಗಿ ಬೆಣ್ಣೆ ತಿಂತಿದ್ರು, ನಿಜವಾದ ಒರಿಜಿನಲ್ ಪ್ಯೂರಿಟಿ ಬೆಣ್ಣೆ ತಿಂತಿದ್ರು.
ಹ್ಮ್ ಹ್ಮ್ ಹ್ಮ್. ಬೆಣ್ಣೆ. ಹಾ.
ನಮ್ಮ ಅಜ್ಜಿ ಅಂತೂ ನಮಗೆ ಅದು ಎಷ್ಟು ಇದನ್ನು ಹಾಕಿ ಬೆಳೆಸಿದಾರೋ, ಅವ್ರು ಹಾಕಿ ಬೆಳೆಸಿರೋದಕ್ಕೆ ಇವತ್ತು ಈ ದೇಹ ಇಷ್ಟು ಗಟ್ಟಿಯಾಗಿದೆ ಅನ್ಕೋಬೇಕು.
ಹ್ಮ್ ಹ್ಮ್. <laughs> ಗಟ್ಟಿ.
ತುಂಬ ಒಳ್ಳೆ ಪೌಷ್ಟಿಕ ಆಹಾರಗಳು ಸಿಕ್ತಿತ್ತು. ನಮ್ಮ ಅಜ್ಜಿ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನು.
ಓಕೆ.
ನಮ್ಮನ್ನು ಸಾಕಿದ್ದೆಲ್ಲ ನಮ್ಮ ಅಜ್ಜಿನೇ.
ಹ್ಮ್ ಹ್ಮ್.
ನನ್ನ ಬಾಲ್ಯ ಕಳೆದಿದ್ದೆಲ್ಲ ನಮ್ಮ ಅಜ್ಜಿಯವರು ವಡ್ಡಳ್ಳಿನಲ್ಲೇ.
ಓಕೆ.
ಬಟ್ ಅದೇ ಹೇಳಿದ್ನಲ್ಲ, ಆ ಒಂದು ಲೈಫು, ಹಳ್ಳಿ ಲೈಫು, ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸು ಇವತ್ತಿಗೂ ಸಿಗ್ತಾರೆ.
ಹ್ಮ್ ಹ್ಮ್.
ಇವತ್ತಿಗೂ ನಾವು ಒಂದು ವೀಕ್ಲಿ ಒನ್ಸು ಇಲ್ಲೆಲ್ಲ ಕ್ರಿಕೆಟ್ ಆಡೋಕ್ಕೆ ಅಂತ ಸೇರ್ತೀವಿ ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸು.
ಹ್ಮ್. ಹ್ಮ್.
ಎಲ್ಲ ಹಳೆ ಘಟನೆಗಳನ್ನೆಲ್ಲ ನಾವು ಹಂಗೆ ಮೆಲುಕು ಹಾಕ್ತಾ ಇರ್ತೀವಿ, ಹೆಂಗಿತ್ತು ಆಗ ಲೈಫು. ಸೊ
ಹೆಂಗೆ ಅಥರ್ವ ಅವರು ಆಗ ತುಂಬಾ ತುಂಟಾನ ಹೇಗೆ?
ಹೆವಿ ಹೆವಿ ತುಂಟ.
ಹೌದಾ?
ಇವತ್ತಿಗೂ ನಮ್ಮ ಅಜ್ಜಿಯವರಲ್ಲಿ ಅದೊಂದು ಇಷ್ಟನೇ ಇದೆ.
ಹಾ.
ಯಾಕೆಂದರೆ ನಾನು ತುಂಬ ಒರಟಾಗಿ ಬಿಹೇವ್ ಮಾಡ್ತಿದ್ದೆ ಆಗ. ನಮ್ಮ ಅಜ್ಜಿ ನನ್ನ ನಮ್ಮ ಅಜ್ಜಿ ಊರಿಗೆ ಹೋಯ್ತು ಅಂದರೆ ನಾನು ಇಲ್ಲಿ ಸ್ಕೂಲಿಗೆ ಹೋಗ್ತಿದ್ದೆ.
ಹ್ಮ್.
ಸ್ಕೂಲ್ ಮುಗೀತು ಅಂದ ತಕ್ಷಣ ನಮ್ಮ ಅಜ್ಜಿ ಊರಿಗೆ ಈ ರಜಾ ದಿನಗಳಲ್ಲಿ ಹೊರಟೋಗ್ತಿದ್ದೆ.
ಹ್ಮ್.
ರಜಾ ದಿನಗಳಲ್ಲಿ ಹೋಗ್ತು ಅಂದರೆ ಅಲ್ಲಿ ನಾನು ತುಂಬ ಒರಟು ಅಂದರೆ ಒರಟು, ಯಾರಿಗೂ ನಾನು ಕೇರ್ ಮಾಡ್ತಿರ್ಲಿಲ್ಲ, ಎಲ್ರಿಗೂ ಗೋಳುಯ್ಕೋತಿದ್ದೆ.
ಹ್ಮ್.
ಆಮೇಲೆ ಆಟ ಆಡೋಕೆ ಹೋದಾಗಲೂ ಅಷ್ಟೇ ಕಿರಿಕು.
ಹ್ಮ್.
ನಮ್ಮ ಮಾವ, ಸೋದ್ರ ಮಾವ, ಅವ್ರಿಗಂತೂ ನಾನು ಎಷ್ಟು ಬೈತಿದ್ದು, ನಾವು ಬರೀ ಅಂದರೆ ಆಗಿನ ಇದಕ್ಕೆ ಬರೀ ಕೆಟ್ಟ ಪದಗಳಲ್ಲೇ ಬೈತಿದ್ದೆ ನಮ್ಮ ಮಾವನಿಗೆ ಅಷ್ಟೇ.
ಹ್ಮ್. <laughs> ಫುಲ್ ಸಂಸ್ಕೃತ.
ನಾನು ಹೋಯ್ತು ಅಂದರೆ ಒಂಥರ ಟಾರ್ಚರ್ ಅವ್ರಿಗೆಲ್ಲ.
ಹಾ.
ಆ ಊರಿನವರು, ಪಕ್ಕದ ಮನೆಯವರೆಲ್ಲ ಅಯ್ಯೋ ಯಾಕಾರು ಬರ್ತಾನೋ ಏನೋ ಅನ್ನೋ ರೇಂಜ್ಗೆ ಒಂದು ಇದು ಇರ್ತಿತ್ತು. ಬಟ್ ನಮ್ಮ ಅಜ್ಜಿ ನನಗೆ ಸಪೋರ್ಟ್ ಮಾಡೋರು. ನಾನು ಏನು ಮಾಡೋರು, ನಮ್ಮ ಅಜ್ಜಿ ಎಲ್ಲರಿಂದ ನನ್ನನ್ನು ಸೇವ್ ಮಾಡಿ ಅವರು ನನಗೆ ತುಂಬ ಪ್ರೀತಿ ಕೊಡ್ತಿದ್ರು.
ಹ್ಮ್ ಹ್ಮ್.
ಅವರು ಅಂದರೆ ಆ್ಯಕ್ಚುಲಾಗಿ ನಮ್ಮ ಅಜ್ಜಿ ರಿಯಲಿ ಗ್ರೇಟ್.
ಹ್ಮ್.
ಅವರು ಇವತ್ತು ಇದ್ದಾರೆ, ಬಟ್ ನಮ್ಮನ್ನೆಲ್ಲ ತುಂಬ ಸಾಕಿದ್ರು.
ಹ್ಮ್. ಆ, ಅಪ್ಪನ ಅಮ್ಮನ ಅಥವಾ ಅಮ್ಮನ?
ತಾಯಿ ಅಮ್ಮ, ತಾಯಿ ಅಪ್ಪನಮ್ಮ ನಾವು ನೋಡೇ ಇಲ್ಲ ಬಿಡಿ.
ಹಾ, ಅಮ್ಮನಮ್ಮ.
ನಾವು ಅಪ್ಪನಮ್ಮ, ನಮ್ಮ ತಾತ ಅವರೆಲ್ಲ ನಾವು ಚಿಕ್ಕ ವಯಸ್ಸಲ್ಲೇ ತೀರೋಗಿದ್ರು.
ಹೌದಾ? ಓಕೆ. ಎಲ್ಲ ರೇಗಿಸಿದ್ದು, ಚುಡಾಯಿಸಿದ್ದು ಹೋಟೆಲ್ ಇರ್ತಾ ಇತ್ತು.
ಅದೆಲ್ಲ ಒಂದು ಸ್ವಲ್ಪ ಕಮ್ಮಿನೇ ಆ್ಯಕ್ಚುಲಾಗಿ ಇರ್ತಿತ್ತು. But S L C ನೈ ಏಯ್ತಿಂದ ಎಸ್ ಎಲ್ ನೈನ್ತ್ ಏನಿದೆಯೋ ಆ ಟೂ ಇಯರ್ಸಲ್ಲಿ ಒಂದಷ್ಟು ತರಲೆ ಕೆಲಸಗಳಿತ್ತು.
<laughs> ಹ್ಮ್. ಹ್ಮ್.
ಅದಾದಮೇಲೆ ನೈನ್ತಿಗೆ ಬಂದಮೇಲೆ ಸ್ವಲ್ಪ ಸೀರಿಯಸ್ ಆದ್ವಿ.
ಹ್ಮ್.
ಯಾಕಂದರೆ next S L C exam ಇತ್ತು. ಆಗ ಇಲ್ಲ ಓದಬೇಕು ಎಸ್ ಎಲ್ ಸಿ, ಎಲ್ಲರೂ ಈಗ ಮಾ ಟೀಚರ್ಸ್ಗಳು ಹೇಳಾರಲ್ಲ, ಅದೊಂದು ಟರ್ನಿಂಗ್ ಪಾಯಿಂಟು, ಚೆನ್ನಾಗಿ ಓದಿ ಓದಿ ಅಂತ.
ಹೌದು.
ಅದಕ್ಕಿಂತ ಮುಂಚೆಲ್ಲ ನೈನ್ತ್ವರೆಗೂ ಬಿಡಿ, ಅದೆಲ್ಲ ಅದೇನೋ ಹೇಳ್ತಾರಲ್ಲ ಕ್ರಶ್ಶು, ಅದೇನೋ ಕಿರಿಕ್ಗಳು, ಆಮೇಲೆ ಇವೆಲ್ಲ ಸಾಧಾರಣವಾಗಿ ನಡೀತಾ ಇತ್ತು ಅದು.
<laughs>
ಬಟ್ ಒಂದು ಹೈಸ್ಕೂಲ್ ಲೈಫ್ ಕೂಡ ಚೆನ್ನಾಗಿತ್ತು, ಒಳ್ಳೊಳ್ಳೆ ಟೀಚರ್ಸ್ ಇದ್ದರು ನಮಗೆ, ಚೆನ್ನಾಗಿತ್ತು.
ಹ್ಮ್ ಹ್ಮ್. ಹ್ಮ್.
ಸೊ ಎಸ್ ಎಲ್ ಸಿ ಮುಗೀತು. ಎಸ್ ಎಲ್ ಸಿನಲ್ಲಿ ಟಾಪರ್ ಆಗಿಬಿಟ್ಟೆ ಆ ಟೈಮಲ್ಲಿ.
ಹ್ಮ್. Very nice.
ಅಲ್ಲಿವರೆಗೂ ಸೆಕೆಂಡ್ ಪ್ಲೇಸಲ್ಲಿ ಇದ್ದವನು, ಎಸ್ ಎಲ್ ಸಿನಲ್ಲಿ ಟಾಪರು ನಮ್ಮ ಸ್ಕೂಲಿಗೆ.
ಹ್ಮ್. ಹ್ಮ್.
ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ಅಲ್ಲಿಂದ ಕಾಲೇಜು ಪಾಂಡವಪುರ ಕಾಲೇಜಿಗೆ ಹೋದ್ವಿ.
ಹ್ಮ್ ಹ್ಮ್.
ಕಾಲೇಜಲ್ಲಿ ಏನು ಮಾಡೋಕ್ಕಾಗಲಿಲ್ಲ ಬಿಡಿ.
ಏನ್ ಸ್ಕೋರ್ ಮಾಡಿದೀರಾ? Ten.
Score ಆ ಟೈಮಲ್ಲಿ ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ಸಮಥಿಂಗ್ ಇತ್ತು.
ಓಕೆ.
ಹಾಗೆ ಅದೇ ಎಷ್ಟು ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಹಾಂ ಫಸ್ಟ್ ಕ್ಲಾಸು.
Correct, first class ಅದು. <laughs>
ಸೊ ಅದಾದಮೇಲೆ ಕಾಲೇಜ್ ಪಾಂಡವಪುರ ಅಂತ ಹೋದ್ವಿ. ಕಾಲೇಜ್ ಲೈಫು ಸ್ವಲ್ಪ ಕಷ್ಟ ದಿನಗಳ ಅಲ್ಲಿ ಆಗ್ತಾನೆ ನಮ್ಮ ತಂದೆ ಕಷ್ಟಪಟ್ಟು ಒಂದು ಸೈಟ್ ತೊಗೊಂಡು ಒಂದು ಅವರೇ ಒಂದು ಮನೆ ಬೇಕು ಅಂತೇಳಿ ಒಂದು ಮನೆ ಮಾ ಮಾಡ್ಕೊಂಡಿದ್ರು. ಅದಕ್ಕೊಂದಷ್ಟು ಸಾಲಗಳು ಮಾಡ್ಕೊಂಡಿದ್ರು. ಅವ್ರು ಮ ಸಾಲ ಕೊಟ್ಟವ್ರ ಮನೆ ಹತ್ರ ಬರೋದು, ಸಾಲ ಕೇಳೋದು, ಅಲ್ಲಿ ಅವರಿಬ್ಬರು ಮಧ್ಯೆ ಆಗೋ ಘರ್ಷಣೆಗಳು, ಆಮೇಲೆ ಅವ್ರು ಇವ್ರನ್ನ ಬೈಕೊಂಡು ಹೋಗೋದು, ಅದು ಇವ್ರ ಮನೆಯಲ್ಲಿ ಅದ್ರ ಬಗ್ಗೆ ಮಾತಾಡೋಂಥದ್ದು, ಇಷ್ಟೊಂದು ವಿಷಯಗಳು ನಮಗೆ ತುಂಬ ಗೊತ್ತಾಗ್ತಾಯಿತ್ತಲ್ಲ.
ಹೌದು. ಕ್ಲಾಶಸ್. ಹ್ಮ್. ಹ್ಮ್.
ಸೊ ಆಗ ಕಾಲೇಜ್ ಡೇಸು ಸ್ವಲ್ಪ ಕಷ್ಟದಲ್ಲೇ ನಡೀತು. ಆ್ಯಕ್ಚುಲಿ ನಾನು ಇಲ್ಲಿ ಫಸ್ಟ್ ಕ್ಲಾಸ್ ಬಂದೆ ಎಸ್ ಎಲ್ ಸಿನಲ್ಲಿ. ನಮ್ಮ ಟೀಚರ್ಸ್ ಎಲ್ಲ ಏನಂದರು, ಪಿ ಸಿ ಎಮ್ ಬಿಗೆ ಸೇರ್ಕೋ ಅಂತ ಕಾಲೇಜಿಗೆ.
ಹ್ಮ್ ಹ್ಮ್ ಹ್ಮ್.
ಆ ಟೈಮಲ್ಲಿ ಪಿ ಸಿ ಎಮ್ ಬಿಗೆ ಸೇರ್ಕೋಬೇಕು ಅಂದರೆ ಸಾವಿರದ ಇನ್ನೂರು ರೂಪಾಯಿ ಸಮಥಿಂಗು ಇದಿತ್ತು, ಫೀಸ್ ಇತ್ತು ಪ್ರೈವೇಟ್ ಕಾಲೇಜಲ್ಲಿ.
ಹ್ಮ್ ಓಕೆ ಹ್ಮ್
ಸೊ ಇವರೆಲ್ಲ ಟೀಚರ್ಸ್ ಏನು, ಏ ನೀನು ಸೇರ್ಕೋ, ನಾವು ಕೊಡ್ತೀವಿ, ಸಪೋರ್ಟ್ ಮಾಡ್ತೀವಿ. ಅದು ಯಾವಾಗ ನಾನು ಫಸ್ಟ್ ಕ್ಲಾಸ್ ಬಂದು ಇದಾದಾಗ ಸಪೋರ್ಟ್ ಮಾಡ್ತೀವಿ ಅಂತ ತುಂಬ ಹುಮ್ಮಸ್ಸಲ್ಲಿ ಹೇಳಿದ್ರು. ಸರಿ, ನಾವೇನು ಮಾಡಿದ್ವಿ, ಡಿಸೈಡ್ ಮಾಡಿದ್ವಿ, ಆಯಿತು ಪಿ ಸಿ ಎಮ್ ಬಿನೇ ಸೇರ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರ ಹೋಗ್ಬಿಟ್ಟು, ಯಾರು ನನಗೆ ಹೇಳಿದ್ರಲ್ಲ ಎಲ್ಲರ ಹತ್ರ ಹೋಗಿ ಹಿಂಗೆ ಫೀಸ್ಗೆ ಅಮೌಂಟ್ ಬೇಕು ಕೊಡಿ ಅಂದರೆ ಒಬ್ಬರು ಕೊಡಲಿಲ್ಲ.
ಹ್ಮ್ ಓಕೆ ಹಾ ಹ್ಮ್
ಹೇಳಿದ್ರಷ್ಟೇ, ಬಟ್ ಒಬ್ಬರು ಸಪೋರ್ಟ್ ಮಾಡಲಿಲ್ಲ. ಕೊನೆ ಗೊತ್ತಾಯಿತು, ಓ ಇದು ಯಾಕೋ ಬರೀ ಬಾಯಿ ಮಾತಿನ ಇದು ಅಂಥೇಳಿ. ಮತ್ತು what next, ಏನು ಮಾಡಬೇಕು ಅಂದಾಗ ಆರ್ಟ್ಸ್ ಆರ್ಟ್ಸಿಗೆ ಸೇರ್ಕೊಳ್ಳೋಣ, ಸೈನ್ಸ್ ಬಿಟ್ವಿ.
ಸೊ ಸೈನ್ಸ್ ಬಿಟ್ರಾ?
ಯಾಕಂದರೆ ದುಡ್ಡಿಲ್ಲ, ಮನೆಯಲ್ಲೂ ದುಡ್ಡಿಲ್ಲ, ಅಷ್ಟರಲ್ಲಿ ಅಲ್ಲೇ ಮನೆಯಲ್ಲಿ ಒಂದಷ್ಟು ಸಾಲಗಳಿತ್ತು, ಓದ್ಸೋಕ್ಕೂ ಅವ್ರಿಗೆ ಕಷ್ಟ ಆಗ್ತಿತ್ತು.
ಹಾ ಹ್ಮ್
ಸರಿ, ಆ ಆರ್ಟ್ಸಿಗೆ ಸೇರ್ಕೊಳ್ಳೋಣ ಅಂತ ಡಿಸೈಡ್ ಆಯಿತು.
ಹ್ಮ್
ಬಟ್ ಲೈಕ್ ನಿಜ ಹೇಳಬೇಕು ಅಂದರೆ ಆ್ಯಕ್ಚುಲಾಗಿ ನಾವು ಇದನ್ನು ಹೇಳ್ಕೋಬೇಕೋ ಬೇಡವೋ ಗೊತ್ತಿಲ್ಲ. ಆ ಕಾಲೇಜ್ ಡೇಸ್ ಹೆಂಗಿತ್ತು ಅಂದರೆ ನಮ್ಗೆ ಹಾಕೊಳ್ಳೋಕ್ಕೆ ನಮ್ಮದೇ ಆದ ಒಂದಷ್ಟು ಬಟ್ಟೆಗಳಿರ್ತಿರ್ಲಿಲ್ಲ. ಸೊ ಈ ಕಾಲೇಜ್ಗೆ ಹೋಗಬೇಕು, ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಇನ್ನೊಂದು ಫೋರ್ ಡೇಸು. ಆಗ ನಾನು ನಮ್ಮ ಅಜ್ಜಿ ಊರಿಗೆ ಹೋದೆ.
ಹ್ಮ್
ನಮ್ಮ ಅಜ್ಜಿ ಊರಿಗೆ ಹೋಗಿ ನಮ್ಮ ಮಾವ, ನಮ್ಮ ಸೋದರ ಮಾವ ಆಗ ಕಾಲೇಜ್ ಮುಗಿಸಿದ್ರು ಅವರು. ಆಗ ಅವ್ರ ಹತ್ರ ಹೋಗಿ ಹಿಂಗೆ ಬಟ್ಟೆ ಬೇಕು ಅಂತ ನಮ್ಮ ಅಜ್ಜಿ ಹತ್ರ ಹೇಳಿದೆ. ಆಗ ನಮ್ಮ ಅಜ್ಜಿ ನಮ್ಮ ಮಾವಂದು ಒಂದು ಶರ್ಟ್ ಕೊಟ್ಟರು. ಇನ್ನೊಬ್ಬ ನಮ್ಮ ದೊಡ್ಡಪ್ಪನ ಮಗ ಅಲ್ಲೇ ನಮ್ಮ ಅಜ್ಜಿ ಊರಲ್ಲೇ ಇದ್ದ, ಅವನ ಹತ್ರ ಹೋಗಿ ಅವನೊಂದು ಪ್ಯಾಂಟು, ಅವು ಎರಡು ಪ್ಯಾಂಟು ಶರ್ಟ್ ತೊಗೊಬಂದು ಕಾಲೇಜಿಗೆ ಅವನು ಹಾಕೊಂಡು ಹೋಗಿ ಶುರು ಮಾಡಿದೆ.
ಹ್ಮ್ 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 ಯಾಕಂದ್ರೆ ನೋಡಿ, ಸ್ಕೂಲ್ ಡೇಸ್ ಅಲ್ಲೇನೆ ಕೇಳ್ತಾ ಇರ್ತಾರೆ ಏನಾಗ್ಬೇಕು ಅಂತ ಬಯಸ್ತೀರಾ ಅಂತ.
ಪರ್ಸೆಂಟೇಜ್ ಮೇಲೆ ಹಾಂ ಏನಾಗಬೇಕಾದ ಆ್ಯಕ್ಚುಲಾಗಿ ಏನು ಇಂಥದ್ದೇ ಆಗಬೇಕು ಅಂತ ಏನು ಇರಲಿಲ್ಲ, ಚೆನ್ನಾಗಿ ಓದಬೇಕು ಅನ್ನೋದೊಂದಿತ್ತು.
ನೀವೇನ್ ಅನ್ಕೊಳ್ತಾ ಇದ್ರಿ? ಇರ್ಲಿಲ್ಲ. ಓಕೆ.
ಈಗ ನಮಗೆ ಇಲ್ಲಿ ಪಿ ಯು ಸಿ ಓದ್ಬೇಕಾದ್ರೆ ಅನ್ನಿಸ್ತಿತ್ತು, ಲೈಕ್ ಏನು ಮಾಡೋಣ ಅಂದಾಗ ಸದ್ಯ ಟಿ ಸಿ ಎಚ್ ಮಾಡ್ಕೊಬಿಡೋಣ.
ಹ್ಮ್ ಹ್ಮ್
ಟಿ ಸಿ ಎಚ್ ಮಾಡ್ಕೊಂಡ್ರೆ ಏನಂದರೆ ಈಗ ಮಾರ್ಕ್ಸ್ ಇದೆ, ಈಗ ಎಸ್ ಎಲ್ ಸಿನಲ್ಲಿ ಒಂದು ಸ್ವಲ್ಪ ಜಾಸ್ತಿ ಮಾರ್ಕ್ಸ್ ತೊಗೊಂಡಿದ್ದೀವಿ, ಅದನ್ನು ಹಂಗೆ ಕ್ಯಾರಿ ಆಗುತ್ತೆ, ಟಿ ಸಿ ಎಚ್ ಮಾಡ್ಕೊಬಿಡೋಣ, ಸೆಕೆಂಡ್ ಪಿ ಯು ನೀಟಾಗಿ ಓದ್ಕೊಬಿಡೋಣ ಅಂತ ಆಸೆ ಇತ್ತು.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಯಾವಾಗ ಇದಾಯಿತು, ಇನ್ನೊಂದು ಎಕ್ಸಾಮ್ಗೆ ಇನ್ನೊಂದು ಎರಡು ಮೂರು ತಿಂಗಳಿತ್ತು. ಅಷ್ಟರಲ್ಲಿ ಇಲ್ಲಿ ಮನೆ ಕಡೆ ತುಂಬ ಕ್ರಿಟಿಕಲ್ ಸಿಚುವೇಶನ್ ಆಗೋಯ್ತು,
ಮನೆ ಮಗ ಅಂತಂದಾಗ ಆ ಏಜಿಗೆ ಬಂದಾಗ ಒಂದ್ ಜವಾಬ್ದಾರಿ ಬಂದ್ಬಿಡುತ್ತೆ.
ಜವಾಬ್ದಾರಿ ಬರುತ್ತೆ ಆಗ.
ಈಗ ಓದಕ್ ಹೋದ್ರೆ ತಂದೆ ತಾಯಿ ಕಷ್ಟ ಆಗುತ್ತೆ, ಅಟ್ಲೀಸ್ಟ್ ಅವ್ರಿಗೆ ಸಹಾಯ ಮಾಡೋಣ ಅನ್ನೋದು ಬರುತ್ತೆ.
ಹ್ಞೂ ಹೌದು,
ಆ ನಿರ್ಧಾರಕ್ಕೆ ಬಂದ್ರ?
ಫೈನ್ ಫೈನಲಿ ಆ ನಿರ್ಧಾರಕ್ಕೆ ಬಂದೆ. ಅಂದರೆ ಓಕೆ, ಓದಕ್ಕಂತೂ ಆಗ್ತಾಯಿಲ್ಲ, ಅಂದರೆ ಓದ್ಸೋಕೆ ಆಗ್ತಾಯಿಲ್ಲ, ಮನೆಯಲ್ಲಿ ಆಸೆ ಇದೆ ಬಟ್ ಅವ್ರಿಗೆ ಶಕ್ತಿ ಇಲ್ಲ.
ಹ್ಮ್ ಹ್ಮ್
ಬಾಂಬೆಗೆ ಹೋದಾಗ ಅಲ್ಲಿ ಅದು ಹೇಳಿದ್ನಲ್ಲ, ನಮ್ಮ ರಿಲೇಷನ್ಸ್ ತುಂಬ ಜನ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರು, ಕೆಲವರು ಅವ್ರದ್ದೇ ಆದ ಸ್ವಂತ ಬಿಸ್ನೆಸ್ಗಳು ಮಾಡ್ತಿದ್ರು. ನಮ್ಮ ಚಿಕ್ಕಪ್ಪ, ನಮ್ಮ ತಾಯಿ ತಂಗಿ ಅವರು ಅಲ್ಲೇ ಫ್ಯಾಮಿಲಿ ಇದ್ದರು. ಸರಿ ಅಂದ್ಬಿಟ್ಟು ಹೋಗಿದ್ವಿ, ಅವ್ರ ಜೊತೆ ಸೇರ್ಕೊಂಡ್ವಿ. ಅವರು ಆಗೆಲ್ಲ ಬಾಂಬೆ ಗೊತ್ತಲ್ಲ ನಿಮಗೆ, ಹಿಂದಿ ಬಂದರೆ ಅಂತಷ್ಟು ಒಳ್ಳೊಳ್ಳೆ ಕೆಲಸಕ್ಕೆ ಸೇರ್ಕೋಬೋದು, ಹಿಂದಿ ಬರದೇ ಇದ್ದರೆ ಮಾಮೂಲಿ ಸಣ್ಣ ಪುಟ್ಟ ಈ ಹೋಟ್ಲಲ್ಲಿ ಕೆಲಸಗಳು ಮಾಡೋದಕ್ಕೆ ಶುರು ಮಾಡ್ತಾರೆ, ಕ್ಲೀನಿಂಗ್ ಕೆಲಸಗಳು ಅದು ಇದು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾನು P U C second year complete incomplete ಆದಮೇಲೆ ಅಲ್ಲೂ ಹೋಟ್ಲಿಗೆ ಹೋದಾಗ ಅಲ್ಲಿ ಹೋಟ್ಲಿನಲ್ಲಿ ಮಾಮೂಲಿ ಬೇಸಿಕ್ ಹೋಟ್ಲು ಟೇಬಲ್ ಕ್ಲೀನ್ ಮಾಡೋದು ಆ ಥರದ ಕೆಲಸಗಳು ಮಾಡಿದ್ವಿ. ಅಲ್ಲೆಲ್ಲ ನಮಗೆ ಫಸ್ಟ್ ನಾನು ಸಂಬಳ ಅಂತ ತೊಗೊಂಡಿದ್ದು ಬರೀ ಆರುನೂರು ರೂಪಾಯಿ, ಆರುನೂರು ರೂಪಾಯಿ ಸಂಬಳ ನಮಗೆ ತಿಂಗಳಿಗೆ.
ಹ್ಮ್
ಆರುನೂರು ರೂಪಾಯಿನಲ್ಲಿ ಐನೂರು ರೂಪಾಯಿ ಮನೆಗೆ ಕಳಿಸ್ಬೇಕು, ಇನ್ನೂ ನೂರು ರೂಪಾಯಿ ನಮ್ಮ ಪರ್ಸ್ನಲ್ ಖರ್ಚಿಗೆ.
ಹ್ಮ್ ಹ್ಮ್
ಊಟ ತಿಂಡಿ ಎಲ್ಲ ಹೋಟ್ಲಲ್ಲೇ ಆಗ್ತಿತ್ತು, ಇರೋದಕ್ಕೆ ಜಾಗ ಅಲ್ಲೇ ಆಗ್ತಿತ್ತು. ಇನ್ನು ಏನಕ್ಕಂದರೆ ಈಗ ಪೇಸ್ಟು, ಟು ಬ್ರಷ್ ಆಗ್ಬೋದು ಅಥವಾ ಈ ಸೋಪು, ಈ ಥರ ಪರ್ಸ್ನಲ್ ಖರ್ಚುಗಳಿಗೆ ನೂರು ರೂಪಾಯಿ ಇಟ್ಕೋತಿದ್ವಿ.
ಹ್ಮ್ ಹ್ಮ್
ಸೊ ಇದೇ ಥರ ಜರ್ನಿ ಸ್ಟಾರ್ಟ್ ಆಯಿತು. ಅಲ್ಲೇ ಒಂದು ಎರಡು ವರ್ಷ, ಅದರಿಂದ ಒಂದು ಸ್ವಲ್ಪ ಒಂದು ಆರು ತಿಂಗಳಾದಮೇಲೆ ಹಿಂದಿ ಕಲ್ತ್ಕೊಂಡ್ವಿ. ಹಿಂದಿ ಕಲ್ತ್ಕೊಂಡ್ಮೇಲೆ ಒಂದಷ್ಟು ಸಪ್ಲೈಯರ ಕೆಲಸ ಮಾಡಿದ್ವಿ. ಒಂದಷ್ಟು ಸಂಪಾದನೆ ಮಾಡ್ತಾ ಮಾಡ್ತಾ ಸಂಪಾದನೆ ಮಾಡಿದ್ದೆಲ್ಲ ಇಲ್ಲಿ ಕಮಿಟ್ಮೆಂಟ್ ಊರಲ್ಲಿ ಏನಿದೆ ಅವೆಲ್ಲ ಒಂದಷ್ಟು ಬ್ಯಾಲೆನ್ಸ್ ಮಾಡಿ ಒಂದು ಎರಡು ಎರಡೂವರೆ ವರ್ಷದಷ್ಟರಲ್ಲಿ ಸಾಲ ಎಲ್ಲ ಕ್ಲಿಯರ್ ಆಗೋ ಥರ, ಇಲ್ಲಿ ಏನು ಮೇಜರ್ ಸಾಲ ಮಾಡಿದರು ಅಪ್ಪ ಅಮ್ಮ ಅದನ್ನೆಲ್ಲ ತೀರಿಸಿ ಒಂದು ಪ್ರಾಬ್ಲಮ್ ಸಾಲ್ವ್ ಆಯಿತು.
ಹ್ಮ್. ಓಕೆ. ಹ್ಮ್ ಹ್ಮ್.
ಸಾಲ್ವ್ ಆದಮೇಲೆ what next, ಜವಾಬ್ದಾರಿ ಬಿದ್ದುಬಿಡ್ತು.
so ಆ ವಯಸ್ಸಲ್ಲೇ ಫ್ಯಾಮಿಲಿ ಜವಾಬ್ದಾರಿ ತಗೊಂಡ್ರಿ.
ತುಂಬ ಅಂದರೆ ಗೊತ್ತಾಗೋಯ್ತು ನಮಗೆ ದುಡಿಲೇಬೇಕು ಅನಿವಾರ್ಯತೆ ಅಂತ ಗೊತ್ತಾಗೋಯ್ತು.
ಹ್ಮ್. ನಿಜ ನಿಜ.
ಸರಿ, ಇನ್ನೇನು ಮಾಡೋದು, ಎರಡೂವರೆ ವರ್ಷ ಜರ್ನಿ ಆದಮೇಲೆ ಫಸ್ಟ್ ನಾನು ಆ್ಯಕ್ಚುಲಾಗಿ ನನಗೆ ಬಾಂಬೆ ಅನ್ನೋದು ಅಡ್ಜಸ್ಟ್ ಆಗ್ತಿರ್ಲಿಲ್ಲ. ಅಲ್ಲಿ ವಾತಾವರಣ, ಬಾಡಿ ಹೀಟು, ನಮ್ಮ ಬಾಡಿನೂ ಹೀಟು, ಅಲ್ಲಿ ವಾತಾವರಣನೂ ಹೀಟು, ಅದು ನನಗೆ ಅಡ್ಜಸ್ಟ್ ಆಗ್ತಿರ್ಲಿಲ್ಲ.
ಹ್ಮ್.
ಅನಿವಾರ್ಯವಾಗಿ ಎರಡೂವರೆ ವರ್ಷ ಸ್ಟ್ರಗಲ್ ಮಾಡಿದೆ, ಪ್ರಾಬ್ಲಮ್ ಸಾಲ್ವ್ ಆಯಿತು. ಸರಿ, ಆಮೇಲೆ ಏನು ಮಾಡೋದು, ಸರಿ ಬೆಂಗಳೂರಿಗೆ ಹೊರ್ಟೋಗೋಣ, ಅಲ್ಲಿ ಬೇಡ ಬಾಂಬೆ ಬೇಡ, ಬೆಂಗಳೂರಿಗೆ ಹೋಗೋಣ, ಏನಾದ್ರು ಕೆಲಸ ಮಾಡೋಣ.
ಹ್ಮ್.
ಏನು ಅಂತ ಗೊತ್ತಿಲ್ಲ, ಗೊತ್ತು ಗುರಿ ಏನೂ ಇಲ್ಲ, ಯಾವ ಕೆಲಸ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಬೆಂಗಳೂರಿಗೆ ಹೋದರೆ ನಮ್ಮೂರು ಅನ್ನೋ ಫೀಲ್ ಇರುತ್ತೆ. ಬಾಂಬೆಗೆ ಹೋದಾಗ ಏನಾಗ್ತಿತ್ತು ನಮಗೆ, ಊರಿಗೆ ಬರಬೇಕು ಅಥವಾ ಏನೇ ಇದಕ್ಕೆ ಬರಬೇಕು ಅಂದರೂ ಸಡನ್ಲಿ ಬರೋಕ್ಕಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್.
ವರ್ಷಕ್ಕೆ ಒಂದು ಸಲನೋ ಅಥವಾ ವರ್ಷಕ್ಕೆ ಒಂದು ಎರಡು ಸಲ, ವರ್ಷಕ್ಕೆ ಒಂದೇ ಸಲ ಬಿಡಿ, ಎರಡೂವರೆ ವರ್ಷದಲ್ಲಿ ನಾನು ಊರಿಗೆ ಬಂದಿರೋದೇ ಎರಡು ಸಲ, ಅಪ್ಪ ಅಮ್ಮನ ನೋಡಿರೋದೇ ಎರಡು ಸಲ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಈ ಥರ ಸಮಸ್ಯೆಯಲ್ಲಿ ಬಾಂಬೆಗೆ ಹೋದರೆ ಆಗ ಬೇಡ, ಸರಿ ಒಂದು ಕೆಲಸ ಮಾಡೋಣ, ಬೆಂಗಳೂರಿಗೆ ಹೊರಟೋಗೋಣ, ಏನಾದ್ರು ಕೆಲಸ ಮಾಡೋಣ, ಆರಾಮಾಗಿ ಊರಿಗಾರು ಹೋಗ್ತಾ ಇರ್ಬೋದು, ನಮ್ಮೂರು ನಮ್ಮ ಜನ ಹತ್ರ ಇರುತ್ತೆ ಅನ್ನೋ ಥರ ಫೀಲ್ ಆಯಿತು.
ಹತ್ರ ಆಯ್ತು.
ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದ ಮೇಲೆ ಏನಾಯಿತು, ಇಲ್ಲಿ ನಮ್ಮ ದೊಡ್ಡಮ್ಮನ ಮಗ ಒಬ್ಬ ಇದ್ದ, ಇದೇ ಇದೇ ಏರಿಯಾ ಅಂದರೆ ಇಲ್ಲಿ ವಿಜಯನಗರ ಮೂಡ್ಲುಪಾಳ್ಯದ ಹತ್ರ.
ಹ್ಮ್.
ಅವನು ಆಟೋ ಓಡಿಸ್ತಿದ್ದ.
ಹ್ಮ್.
ಸರಿ, ಅವನ ಜೊತೆ ಸೇರಿಕೊಂಡೆ, ಅವನು ಅವನದೇ ರೂಮ್ ಶೇರ್ ಮಾಡಿಕೊಂಡು ಅಲ್ಲಿಂದ ಒಂದಷ್ಟು ಜರ್ನಿ ಆಯಿತು. ಯಾವುದೋ ಕೆಲಸ ಹುಡ್ಕೋದು, ಅಲ್ಲಿ ಇಲ್ಲಿ ಒಂದಷ್ಟು ಕೆಲಸ ಮಾಡಿದ್ವಿ. ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಿದೆ ಒಂದಷ್ಟು ದಿನ, ಫರ್ನಿಚರ್ ಫ್ಯಾಕ್ಟ್ರಿ. ಒಂದಷ್ಟು ದಿನ ಆಟೋನೂ ಕೂಡ ಓಡಿಸ್ದೆ, ಆಟೋ ಓಡಿಸ್ದೆ.
ಓಕೆ.
ಯಾವುದು ವರ್ಕೌಟ್ ಆಗಲ್ಲ ಅಂದಾಗ ಅವ್ನು ನಮ್ಮ ದೊಡ್ಡಪ್ಪನ ಮಗ, ಅವನ ಫ್ರೆಂಡ್ಸ್ ಎಲ್ಲ ಸೇ ಇಟ್ಕೊಂಡು ಅವ್ರ ಹತ್ರ ಆಟೋ ಕಲಿತು ಅಲ್ಲಿಂದ ಆಟೋ ಓಡ್ಸೋಕ್ಕೆ ಶುರು ಮಾಡಿದೆ. ಎರಡು ಸಾವಿರದ ಆರನೇ ಆರವರೆಗೂ ಆಟೋ ಓಡಿಸ್ದೆ.
ಹ್ಮ್ ಹ್ಮ್.
ಒನ್ ಫೈನ್ ಡೇ ಆಟೋ ಓಡಿಸ್ತಾನೆ ಇರಬೇಕಾದ್ರೆ ಒಂದು ದಿನ ನನಗೆ ನನಗೆ ಪರ್ಸ್ನಲಿ ಒಂದು ಫೀಲ್ ಕಾಡೋಕ್ಕೆ ಶುರು ಆಯಿತು.
ಹ್ಮ್.
ಈಗ ಆಟೋ ಓಡಿಸ್ತಾ ಇದ್ದೀನಿ, ಇವತ್ತು ನಾನು ಏನೋ ಓಕೆ ಒಂದು ದಿನಕ್ಕೆ ಸಂಪಾದನೆ ಮಾಡ್ತೀನಿ, ಇಷ್ಟು ಲೈಫ್ ಹಿಂಗೆ ಹೋಗ್ತಾ ಇದೆ, ಓಕೆ ಬ್ಯಾಲೆನ್ಸಾಗಿ ಹೋಗ್ತಾ ಇದೆ, ಏನು ತೊಂದರೆ ಇಲ್ಲ.
ಹ್ಮ್.
What next? ಜೀವನ ಏನು, ನನ್ನದೇ ಆದ ಒಂದು ಐಡೆಂಟಿಟಿ ಏನು? ಇವತ್ತು ಆಟೋ ಓಡಿಸ್ತಾ ಇದ್ದೀನಿ, ನಾಳೆನೂ ಆಟೋ ಓಡಿಸ್ತೀನಿ, ಸಂಪಾದನೆ ಮಾಡ್ತೀನಿ, ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ, ವಯಸ್ಸಾಗುತ್ತೆ, ಜೀವನ ಮುಗಿದೋಯ್ತು. ನಾನು ನಂದು ಅಂತ ಏನಿದೆ, ನಂದು ಅಂತ ಐಡೆಂಟಿಟಿ ನಾನು ಏನು ಬಿಟ್ಟು ಹೋಗ್ತಾ ಇದ್ದೀನಿ?
ಹ್ಮ್ ಹ್ಮ್.
ಸೊ ಇದು ನನಗೆ ಕಾಡೋಕ್ಕೆ ಶುರು ಆಯಿತು. ನಾನು ಅಷ್ಟರಲ್ಲಿ ತುಂಬ ಓದ್ತಿದ್ನಲ್ಲ, ಸೊ ಕಾದಂಬರಿಗಳು ಓದ್ತಿದ್ದೆ, ಆಮೇಲೆ ಕೆಲವು ಲೈಫ್ ಸ್ಟೋರಿಗಳು ಓದ್ತಿದ್ದೆ.
ಕರೆಕ್ಟ್. ಹ್ಮ್ ಹ್ಮ್.
ಆಮೇಲೆ ಇದೆಲ್ಲ ಓದ್ತಿದ್ದಾಗ ನನಗೆಲ್ಲೋ ಒಂದು ಕಡೆ ನಮ್ಮದೇ ಆದ ಒಂದು ಅಚೀವ್ಮೆಂಟ್ ಬೇಕು ಬೇಕು ಅಂತ ಕಾಡೋಕ್ಕೆ ಶುರು ಆಗಿತ್ತು. ಅದು ನಂದು ಐಡೆಂಟಿಟಿ ಬೇಕು ಅಂತ.
ಹ್ಮ್.
ಇಂಥ ಇಂಥ ವ್ಯಕ್ತಿ ಒಬ್ಬ ಇದ್ದ. ಈಗ ಫಾರ್ ಎಕ್ಸಾಂಪಲ್ ನಾವು ಅದನ್ನು ಈಗ ಅಬ್ದುಲ್ ಕಲಾಂ ಆಗ್ಬೋದು, ಅಥವಾ ಈಗ ಇವ್ರು ಆಗ್ಬೋದು, ನಮ್ಮ ವಿಶ್ವೇಶ್ವರಯ್ಯ ಅವರು ಆಗ್ಬೋದು, ಅಂಥನ್ನೆಲ್ಲ ನಾವು ಇವತ್ತು ಏನಕ್ಕೆ ನೆನಪು ಮಾಡ್ಕೋತೀವಿ ಅಂದರೆ ಅವ್ರು ಏನೋ ಒಂದು ಹೆಜ್ಜೆ ಬಿಟ್ಟು ಹೋಗಿದ್ದಾರೆ, ಸಾಧನೆ ಮಾಡಿ ಹೋಗಿದ್ದಾರೆ.
ಅವ್ರ ಸಾಧನೆ. ಹ್ಮ್.
ಸೊ ಆ ಐಡೆಂಟಿಟಿ ನನಗೆ ಬೇಕು. ನಾನೊಬ್ಬ ಈ ಥರ ನಾಗೇಶ್ ಅಂತ ಒಬ್ಬ ಹುಡುಗ ಇದ್ದ, ಈ ಥರ ಲೈಫಲ್ಲಿ ಏನೋ ಒಂದು ಮಾಡ್ದ, ಅವನು ಹಿಂಗೆ ಹೋದ, ಇದು ಒಂದು ಐಡೆಂಟಿಟಿ ಬೇಕು ಅನ್ನೋದು ನನಗೆ ಕಾಡೋಕ್ಕೆ ಶುರು ಆಯಿತು.
ಹ್ಮ್.
ಸೊ ಏನು ಮಾಡೋದು, ಓದಿರೋದು ಸೆಕೆಂಡ್ ಪಿ ಯು, ಅದು ಕಂಪ್ಲೀಟ್ ಆಗಿಲ್ಲ.
ಈಗ ನಾನು ನನ್ನ ಇದಕ್ಕೆ ಏನು ಕೆಲಸ ಸಿಗ್ಬೋದು, ನಾನು ಆ ಥರ ಸಾಧನೆ ಮಾಡೋದಕ್ಕೆ ಏನೇನು ದಾರಿಗಳು ಸಿಗ್ಬೋದು ಅಂತ ಹುಡ್ಕಕ್ಕೆ ಶುರು ಮಾಡಿದೆ.
ಹ್ಮ್
ಸೊ ನನಗೆ ನಾನು ಹಾಗೆ ಎಲ್ಲ ಯೋಚನೆ ಮಾಡಿದಾಗ ಎರಡು ಸಾವಿರದ ಆರು ಎಂಡಲ್ಲಿ ಎರಡು ಆಪ್ಷನ್ ಹುಡುಕ್ತೆ ನಾನು.
ಹ್ಮ್ ಓಕೆ
ಒಂದು ರಾಜಕೀಯ, ಇರೋ ಇರೋ ಒಂದು ನಮ್ಮ ಇದಕ್ಕೆ ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ ರಾಜಕೀಯಕ್ಕೆ ಹೋಗ್ಬೋದಾ, ಅದೊಂದು.
ಓಕೆ ಹ್ಮ್
ಇನ್ನೊಂದು ಸಿನಿಮಾ. ಇವೆರಡು ಆಪ್ಷನ್ನು ನೋಟ್ ಮಾಡಿಟ್ಟೆ, ಇವೆರಡರಲ್ಲಿ ಏನು ಟ್ರೈ ಮಾಡೋಣ,
ಹ್ಮ್ ನಿಮ್ಗನ್ಸ್ತಾ ಅವಾಗ ಈ ಎರಡರಲ್ಲಿ ಮಾತ್ರ ಸಾಧನೆ ಮಾಡೋಕ್ಕಾಗತ್ತೆ?
ಸಾಧನೆ ಮಾಡೋಕ್ಕಾಗತ್ತೆ ಅಂತ. ಏನಕ್ಕೆ ಅನ್ನಿಸ್ತು ಅಂದರೆ ಎಜುಕೇಷನ್ ಎಜುಕೇಷನ್ ಜಾಸ್ತಿ ಇದ್ದರೆ ಬೇರೆ ಯಾವುದಕ್ಕಾದ್ರು ಹೋಗ್ಬೋದು.
ಎಜುಕೇಶನ್. ಕರೆಕ್ಟ್.
ಇರೋ ನಮ್ಮ ಎಜುಕೇಷನಲ್ಲಿ ನಾವು ಏನು ಮಾಡ್ಬೋದು, ಆಮೇಲೆ ನಮ್ಮ ಕೆಪಾಸಿಟಿ.
ಹ್ಮ್ ಹ್ಮ್
ಈಗ ದುಡ್ಡಿಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲದೇ ಬೆಳೆಯೋದಕ್ಕೆ ಯಾವ ಕ್ಷೇತ್ರದಲ್ಲಿ ಅವಕಾಶ ಇದೆ, ಇದನ್ನು ನಾನು ಆಯ್ಕೆ ಮಾಡಿದಾಗ ಇವೆರಡು ಕ್ಷೇತ್ರ ಆಯ್ಕೆ ಮಾಡಿಕೊಂಡೆ.
ಹ್ಮ್ ಹ್ಮ್
ಅದೇ ಟೈಮ್ಗೆ ಎಲೆಕ್ಷನ್ನು, ಈ ವಿಧಾನಸಭೆ ಎಲೆಕ್ಷನ್ ಸ್ಟಾರ್ಟ್ ಆಗಿತ್ತು.
ಓಕೆ.
ಇಲ್ಲಿ ನಾವು ಇದ್ದಿದ್ದು ಹನುಮಂತ ನಗರ. ಅಲ್ಲಿ ಒಬ್ಬರು ನಮ್ಮ ಪಾಂಡವಪುರ ಕ್ಷೇತ್ರಕ್ಕೆ first M L A candidate ಆಗಿ ನಿಲ್ಲಬೇಕು ಅಂಥೇಳಿ ತುಂಬ ಸ್ಟ್ರಗಲ್ ಆ ಓಡಾಟ ಶುರುವಾಗಿತ್ತು.
ಹ್ಮ್
ಆಗ ನಾನು ರಾಜಕೀಯಕ್ಕೆ ಬರಬೇಕು ಅಂತ ಡಿಸೈಡ್ ಮಾಡಿದ್ನಲ್ಲ, ಆಗಲೂ ಆಟೋ ಓಡಿಸ್ಕೊಂಡೇ ಅವ್ರ ಜೊತೆ ಕೈ ಜೋಡಿಸಿದ್ವಿ, ಅವ್ರ ಜೊತೆ ಒಂದಷ್ಟು ಎಲ್ಲ ಜರ್ನಿ ಮಾಡಿದ್ವಿ, ಸುತ್ತಾಡಿದ್ವಿ, ಸಂಘಟನೆ ಮಾಡೋದು ಓಡಾಡಿದ್ವಿ.
ಓಕೆ.
ಆ ಟೈಮಲ್ಲಿ ರಾಜಕೀಯದ ಒಳ ಒಂದಷ್ಟು ವಿಷಯಗಳು ತಿಳ್ಕೊತಾ ಬಂದ್ವಿ. ಎಂಡ್ ಆಫ್ the day ಏನಾಯಿತು, ಅವರ ಒಂದು ಇದು ಎಲೆಕ್ಷನ್ ಮುಗಿಯೋಷ್ಟ್ರಲ್ಲಿ ಗೊತ್ತಾಗೋಯ್ತು ಇದರಲ್ಲಿ ತುಂಬ ಕಷ್ಟ ಇದೆ ಈ ರಾಜಕೀಯ ಅಂದರೆ, ಫಿನಾನ್ಷಿಯಲಿ ಬಿಗಿನಿಂಗು ಎಲ್ಲ ಹಿಂಸೆ ಆಗುತ್ತೆ, ಇದು ಬೇಡ ಅಂತ ರಾಜಕೀಯನ ಸೈಡಿಗೆ ಬಿಟ್ವಿ.
ಹ್ಮ್ ಸೊ ರಾಜಕೀಯಕ್ಕೆ ಇಳಿಬೇಕು ಅಂದ್ರೆ ನಮ್ಮ ಹತ್ರ ದುಡ್ಡು ಇರಬೇಕು ಅನ್ನೋದು ರಿಯಲೈಸ್.
ದುಡ್ಡಿರಬೇಕು, ಆಮೇಲೆ ತುಂಬ ಇದು ಬೇಕು ಅಂದರೆ ಏನೋ ತಾಳ್ಮೆನೂ ಬೇಕು, ಅದು ಏನೋ ಒಂಥರ ಅದು ಕಂಫರ್ಟ್ ಝೋನ್ ಅನ್ನಿಸ್ಲಿಲ್ಲ ನನಗೆ.
ಹ್ಮ್ ಹ್ಮ್
ಸರಿ ಬೇಡಪ್ಪ ಈ ರಾಜಕೀಯ ಸಹವಾಸ ಬೇಡ ಅಂತ ಬಿಟ್ಬಿಟ್ವಿ.
ಹ್ಮ್
ಬಿಟ್ಬಿಟ್ಟಾಗ what next, ನಾನು ಅಂದ್ಕೊಂಡಿದ್ದೇನು ಸಿನಿಮಾ.
ಹ್ಮ್
ಸಿನಿಮಾಗೆ ಬರಬೇಕು ಅಂದರೆ ಅಲ್ಲಿ ಇನ್ನೂ ಒಂದು ಪಾಯಿಂಟ್ ಇತ್ತು. ಸಿ ನಾನು ಮೊದಲೇ ಡಿಸೈಡ್ ಆಗಿದ್ದೆ ನಾನು ಡೈರೆಕ್ಟ್ರೇ ಆಗಬೇಕು ಅಂತ Decided.
you decided. So ಇವೆರಡರಲ್ಲಿ ಏನಾದರೂ ಒಂದು ಮಾಡಬೇಕು ಅಂದಾಗ ಒಂದು ರಾಜಕೀಯ, ಸಿನಿಮಾಗೆ ಹೋದ್ರೆ ಡೈರೆಕ್ಟ್ರೆ.
ರಾಜಕೀಯ ಒಂದು, ಸಿನಿಮಾ. ಸಿನಿಮಾದಲ್ಲೂ ನಾನು ಆಯ್ಕೆ ಮಾಡ್ಕೊಂಡಿದ್ದೆ, ಆರ್ಟಿಸ್ಟ್ ಆಗಬೇಕು ಅಂತ ಆಯ್ಕೆ ಮಾಡ್ಕೊಳ್ಳಿಲ್ಲ, ಇನ್ನೊಂದು ಡಿ ಒ ಪಿ ಆಗಬೇಕು ಅಂತ ಆಯ್ಕೆ ಮಾಡ್ಕೊಳ್ಳಿಲ್ಲ, ಡೈರೆಕ್ಟರ್ ಆಗಬೇಕು ಅಂತಲೇ ಆಯ್ಕೆ ಮಾಡಿಕೊಂಡೆ.
ಹಾ ಹ್ಮ್
Because of ನನ್ನಲ್ಲಿ ಒಂದು ಥಾಟ್ಸ್ ಇತ್ತಾಗ, ಡೈರೆಕ್ಟರ್ ಆದರೆ ಟೆಕ್ನಿಕಲಿ ನಾನು ಕೆಲಸ ಕಲ್ತ್ಕೊಂಡ್ರೆ ಗೊತ್ತಿಲ್ಲ, ಎಂಡ್ ಆಫ್ the day ಕೆಲಸ ಕಲಿತೆ ಡೈರೆಕ್ಟರ್ ಆಗ್ತೀನಿ, ಸಕ್ಸಸ್ ಆದರೆ ಆಗ ನಮಗೆ ಉಪೇಂದ್ರ ಸರ್ ಇನ್ಸ್ಪೈರ್ ಆಗ.
ಹ್ಮ್ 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 ಹ್ಮ್
ಯಾಕೆಂದರೆ ಡೈರೆಕ್ಟರ್ ಆಗಿ ಆ್ಯಕ್ಟರ್ ಆದವರು ಅವರು.
ಹೌದು.
ಸೊ ನಮ್ಗೆ ಅದು ಇನ್ಸ್ಪೈರ್ ಇತ್ತು. ಇವತ್ತು ನಾನು ಬರೀ ಡೈರೆಕ್ಟರ್ ಆಗಿಬಿಟ್ರೆ, ಅದು ಬರೀ ಆ್ಯಕ್ಟರ್ ಆಗಿಬಿಟ್ರೆ ನಾಳೆ ದಿನ ನಾನು ಅಕಸ್ಮಾತ್ ಅವಕಾಶಗಳು ಸಿಗಲಿಲ್ಲ, ಏನೋ ಒಂದಾಯಿತು, ಆಗ ಮತ್ತೆ ನಾನು ಸ್ಟ್ರಗಲ್ ಮಾಡಬೇಕಾಗತ್ತೆ.
ಹ್ಮ್
ಟೆಕ್ನಿಷಿಯನ್ ಆದರೆ, ಈಗ ಡೈರೆಕ್ಟರ್ ಆದರೆ ಒಂದೇನಾಗುತ್ತೆ, ಅಕಸ್ಮಾತ್ ಲಕ್ಕಿದ್ರೆ ನಾವು ಆ್ಯಕ್ಟ್ರ್ ಆ್ಯಕ್ಟ್ರ್ ಆದರೂ ಆಗ್ಬೋದು, ಅದು ಆಪ್ಷನ್. ಅದು ಆಗ್ತೀವೋ ಇಲ್ವೋ ಗೊತ್ತಿಲ್ಲ, ಅದು ಆಪ್ಷನ್. ಬೇಕು ಅಂದರೆ ಆ್ಯಕ್ಟ್ರ್ ಆಗ್ಬೋದು, ಆಗಲಿಲ್ಲ ಅಂದರೆ ಮತ್ತೆ ಡೈರೆಕ್ಷನ್ಗೆ ಬರ್ಬೋದು.
ಹ್ಮ್
ಬಟ್ ಡೈರೆಕ್ಷನ್ಗೆ ಏನಕ್ಕೆ ಆಯ್ಕೆ ಮಾಡ್ಕೊಂಡೆ ಅಂದರೆ ಇದಕ್ಕೆ ಏಜ್ ಲಿಮಿಟ್ ಇಲ್ಲ. ನಮಗೆ ಇಷ್ಟೇ ವರ್ಷಕ್ಕೆ ನಾವು ಆ್ಯಕ್ಷನ್ ಕಟ್ ಹೇಳಬೇಕು, ಇಷ್ಟು ವರ್ಷ ಆದಮೇಲೆ ಇವ್ರು ಮುಗಿದೋಯ್ತು ಅನ್ನೋಂಗಿಲ್ಲ.
ಹ್ಮ್
ಐವತ್ತು ವರ್ಷಕ್ಕೂ ಆ್ಯಕ್ಷನ್ ಕಟ್ ಹೇಳ್ಬೋದು, ಅರವತ್ತು ವರ್ಷಕ್ಕೂ ಹೇಳ್ಬೋದು, ಹಿಂಗೆ ಇರಬೇಕು ಅನ್ನೋದಿಲ್ಲ, ಕ್ಯಾಮ್ರಾ ಹಿಂದೆ ಇರ್ತೀವಿ, ಯಾವುದು ಕೌಂಟ್ ಆಗಲ್ಲ ಅಂತೇಳಿ ನಾನು ಫಸ್ಟ್ ಡೇ ಕಾಲಿಟ್ಟಾಗಲೇ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು, ಡೈರೆಕ್ಟರ್ ಆಗಬೇಕು ಅಂತ ಡಿಸೈಡ್ ಮಾಡಿದೆ.
ನೋಡಕ್ ಹೆಂಗೆ ಇರಬೇಕು ಅಂತಿಲ್ಲ, ಪರ್ಸನಾಲಿಟಿ ಮ್ಯಾಟ್ರ್ ಆಗಲ್ಲ. ಒಬ್ಬ ಡೈರೆಕ್ಟರ್ ಆಗಬೇಕು ಅಂತಂದ್ರೆ ಯಾರು ಬೇಕಾದ್ರೂ ಡೈರೆಕ್ಟರ್ ಆಗ್ಬೋದಾ? ಡೈರೆಕ್ಟರ್ ಆಗಬೇಕು ಅಂದ್ರೆ ಅವರಲ್ಲಿ ಒಂದಷ್ಟು ಟ್ಯಾಲೆಂಟೆಡ್ ಇರಬೇಕಾಗುತ್ತೆ, ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿರ್ಬೇಕಾಗುತ್ತೆ.
ಹೌದು.
ಸೊ ನೀವು ಅಷ್ಟೆಲ್ಲ ಓದ್ತಾ ಇದ್ದಿದ್ರಿಂದ ಅದೊಂದು ಥಾಟ್ ನಿಮಗೆ ಬಂದಿದ್ದ?
ಇಲ್ಲ, ಹಂಗಂತ ಅಲ್ಲ, ನನಗೆ ಆ್ಯಕ್ಚುಲಾಗಿ ಏನು ಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಡೈರೆಕ್ಟರ್ ಆಗೋಕ್ಕೆ ಏನು ಎಲಿಮೆಂಟ್ಸ್ ಬೇಕು ಅಥವಾ ಏನು ಬೇಕು ಅನ್ನೋದೇ ಗೊತ್ತಿರಲಿಲ್ಲ.
ಹಾ ಇಲ್ಲೇ ನನಗೆ ಪ್ರಶ್ನೆ ಆಗಿದ್ದು, ಯಾಕಂದ್ರೆ ಹೀರೋ ಆಗ್ಬೇಕು ಅಂದ್ರೆ ಅವ್ರಿಗೊಂದು ನಾಲೆಡ್ಜ್ ಇರುತ್ತೆ. ಏನಂತ ಅಂದ್ರೆ ಫಸ್ಟ್ ನಾನು ನೋಡಕ್ ಚೆನ್ನಾಗಿರ್ಬೇಕು, ನೋಡಕ್ ಚೆನ್ನಾಗಿ ಕಾಣಿಸ್ಬೇಕು, ಒಳ್ಳೆ ಹೈಟ್ ಪರ್ಸನಾಲಿಟಿ ಇರಬೇಕು, ಹೀರೋ ತರ ಇದೆಯಾ ಅಂತ ಜನ ಅಂದಾಗ್ಲೇ ಅವ್ರ ಮನ್ಸಲ್ಲಿ ಬರುತ್ತೆ ನಾನು ಯಾಕೆ ಹೀರೋ ಆಗ್ಬಾರ್ದು ಅಂತ.
ಹೌದು,
ಬಟ್ ಒಬ್ಬ ಡೈರೆಕ್ಟರ್ ಆಗ್ಬೇಕು ಅಂದಾಗ ಅವ್ರಲ್ಲೊಂದಷ್ಟು ಕ್ವಾಲಿಟೀಸ್ ಇರ್ಬೇಕಾಗತ್ತೆ. ಹೆಂಗ್ ಅನ್ಕೊಂಡ್ರಿ ನೀವು?
ಅದು ನನಗೆ ಅದನ್ನ ಹೇಳ್ಬೇಕು ಅಂದ್ರೆ ಆ್ಯಕ್ಚುಲಿ ಡೈರೆಕ್ಟರ್ ಆಗಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೆ ಹೆಂಗೆ ಅಂದರೆ, ನನಗೆ ಓದ್ತಿದ್ನಲ್ಲ, ಈಗ ಒಂದಷ್ಟು ಕಥೆಗಳು ಓದ್ತಿದ್ದೆ, ಕಾದಂಬರಿಗಳು ಓದ್ತಿದ್ದೆ. ನಾನು ಆ ಟೈಮಲ್ಲಿ ತುಂಬ ಕಾದಂಬರಿ ಓದಿದ್ದೀನಿ. ಪೂರ್ಣಚಂದ್ರ ತೇಜಸ್ವರ ಕಾದಂಬರಿಗಳಾಗ್ಬೋದು, ಸಾಯಿಸುತ್ತೆ, ಮತ್ತು ಹಳೊಬ್ರು ಕಾದಂಬರಿಗಳು ತುಂಬ, ತ್ರಿವೇಣಿಯವರದು ತುಂಬ ಓದ್ತಿದ್ದೆ.
ಹಾಗನ್ಸುತ್ತೆ ಇದು ಯಾವ್ದಾದ್ರು ಸಿನಿಮಾ ಆದ್ರೆ ಚೆನ್ನಾಗಿ
ಕತೆ ಹೇಳ್ತೀನಿ ಅಂತ ಅನಿಸ್ತಿತ್ತು. ನಾನು ಚೆನ್ನಾಗಿ ಕತೆ ಹೇಳ್ಬೋದು, ನಾನು ಕತೆ ಬರೀತೀನಿ ಅಂತ ಒಂದು ಕಾನ್ಫಿಡೆನ್ಸ್ ಇತ್ತು. ಸೊ ಡೈರೆಕ್ಷನ್ಗೆ ಹಿಂಗೆ ಇರಬೇಕು ಫಾರ್ಮುಲಾ, ಇದೇ ಥರ ಇರಬೇಕು ಅನ್ನೋದು ಗೊತ್ತಿರಲಿಲ್ಲ. ಬಟ್ ಒಂದು ಕತೆ ಚೆನ್ನಾಗಿ ಹೇಳ್ತೀನಿ ನಾನು, ಒಂದು ಕತೆನ ನಾನು ಓದ್ತೀನಿ, ಈ ಕತೆ ಚೆನ್ನಾಗಿದೆ ಅಂತ ಜಡ್ಜ್ ಮಾಡ್ತೀನಿ, ನನಗೊಂದು ಕತೆ ಬರೀತೀನಿ ಅನ್ನೋದೊಂದು ಕಾನ್ಫಿಡೆನ್ಸ್ ಇತ್ತು. ಆ ಪ್ರಯತ್ನಗಳೆಲ್ಲ ನಾನು ಆಗಾಗ ಮಾಡ್ತಾ ಇದ್ದೆ. ಆಮೇಲೆ ಅಲ್ಲಿಂದ ಒಂದಷ್ಟು ನಾವು ನಮ್ಮ ಊರಲ್ಲಿ ಸಾಮಾಜಿಕ ನಾಟಕಗಳು ಆ ಥರದ ಇದ್ದಾಗ ಅಲ್ಲಿ ನಾವೇ ಒಂದಷ್ಟು ಇದನ್ನು ಬರೆಯೋದು, ಈ ಥರ ಒಂದು ಬರವಣಿಗೆ ಒಂದು ಏನೋ ಇದಿತ್ತು, ಅದ್ರ ಮೇಲೆ ಕಾನ್ಫಿಡೆನ್ಸ್ ಇತ್ತು. ಸೊ ಇದು ಆಗ ನಾನೇ ಏನು ಅಂದ್ಕೊಂಡೆ, ಓಕೆ ಡೈರೆಕ್ಷನ್ ಕಲಿಬೋದು, ನಾನು ಹೋಗ್ಬೋದು. ಈ ಡಿಸಿಷನ್ ತಗೊಂಡು ಡೈರೆಕ್ಟ್ ಆಗಲೇಬೇಕು ಅಂತ ಡಿಸೈಡ್ ಮಾಡಿ ತೀರ್ಮಾನ ಮಾಡಿದೆ. ತೀರ್ಮಾನ ಮಾಡಿದ್ಮೇಲೆ ನನಗೆ ಅಲ್ಲೊಂದು ಕಾಡಿದ್ದು ಏನಂದರೆ, ಏ ಹೆಂಗೆ ಎಂಟ್ರಿ ತಗೊಳ್ಳೋದು.
ಕರೆಕ್ಟ್.
ಈಗ ನಾನು ಓಡಿಸ್ತಾ ಇರೋದು ಆಟೋ, ಬಟ್ ನಮಗೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಯಾರೂ ಇಲ್ಲ, ಸಿನಿಮಾದವ್ರು ಯಾರೂ ಗೊತ್ತೇ ಇಲ್ಲ, ಒಬ್ಬರು ಪರಿಚಯ ಇಲ್ಲ. ಹೆಂಗೆ ನಾನೀಗ ಸಿನಿಮಾಗೆ ಎಂಟ್ರಿ ತಗೊಳ್ಳೋದು, ಅದೊಂದು ಶುರು ಆಯಿತು. ಶುರು ಆದಮೇಲೆ ಫಸ್ಟ್ ಅಟೆಂಪ್ಟು ಯಾರೂ ನಂಬಲ್ಲ ಹೇಳಿದ್ರೆ, ಆ್ಯಕ್ಚುಲಾಗಿ ಒಂದು ಪ್ಲ್ಯಾನ್ ಮಾಡಿದೆ. ಅದು ನಮ್ಮದೇ ಪ್ಲ್ಯಾನು. ನಮಗಾಗ darshan ಸರ್ ಆಗ ಪೀಕಲ್ಲಿದ್ದರು ಆ ಟೈಮ್ ಎರಡು ಸಾವಿರದ ಏಳರಲ್ಲಿ darshan ಸರ್ ಆಲೇ ಒಂದು ರೇಂಜ್ಗೆ ಹೆಸರು ಮಾಡಿದರು. ಅವರಿಗೆ ನಮ್ಮ ಮಂಡ್ಯದಲ್ಲಿ ಒಳ್ಳೆ ಫ್ಯಾನ್ ಬೇಸ್ ಇತ್ತು. ಮಂಡ್ಯ darshan ಅಂದರೆ ಮಂಡ್ಯ, darshan ಸರ್ ಅಂದರೆ ಮಂಡ್ಯ ಅನ್ನೋ ಥರ ಮಾಸ್ ಇದಿತ್ತು ಅಲ್ಲಿ. ಆಗ ನಾನೇನು ಮಾಡಿದೆ, ಅಲ್ಲಿ ಅಭಿಮಾನಿಗಳ ಸಂಘನೂ ತುಂಬ ಇತ್ತು. ಅಂಬರೀಷ್ ಅಣ್ಣನ ಅಭಿಮಾನಿಗಳ ಸಂಘ ಇತ್ತು, ಆಮೇಲೆ darshan ಅಭಿಮಾನಿಗಳ ಸಂಘ ಇತ್ತು. ಈ ಥರ ಇದ್ದಾಗ ಫಸ್ಟ್ ನಾನು darshan ಅವ್ರನ್ನ ಮೀಟ್ ಮಾಡಿದ್ರೆ ಮೋಸ್ಟ್ಲಿ ಹೆಲ್ಪ್ ಆಗ್ಬೋದು, ಎಲ್ಲರೂ ಕೆಲಸ ಕೊಡಿಸ್ತಾರೆ ಅನ್ನೋದು ಒಂದು ನನ್ನಲ್ಲೇ ನನಗೆ ಒಂದು ಇದಾಯಿತು. ಸರಿ, ಹೆಂಗೆ ಮೀಟ್ ಮಾಡೋದು ಅವ್ರನ್ನ? ಸುಮ್ಮನೆ ಹೋಗಿ ಮೀಟ್ ಮಾಡೋಕ್ಕಾಗಲ್ಲ.
ಯಾಕೆ darshan ಸರ್ ಮೈಂಡಿಗೆ ಬಂದಿದ್ದು?
ಮೈಂಡಿಗೆ ಬಂದು ಅದೇ ಹೇಳಿದ್ನಲ್ಲ, ಮಂಡ್ಯ ಮಂಡ್ಯ ಅಂದರೆ ಅಂಬರೀಷ್ ಅಣ್ಣ, ಅಂಬರೀಷ್ ಅಣ್ಣ ಅಂದರೆ darshan, ಫ್ಯಾನ್ ಬೇಸ್ ಮೇಲೆ darshan ಸರ್ ನಮ್ಮ ಮಂಡ್ಯದವರು ಅನ್ನೋದು ಆಗ ಎಲ್ರಿಗೂ ನಮಗೆ ಅದೇ ಫೀಲ್, darshan ಸರ್ ಅಂದರೆ ಮಂಡ್ಯ ಅನ್ನೋದೊಂದು ಫೀಲ್ ಇತ್ತು. ಸರಿ ನೋಡೋಣ, ಮಂಡ್ಯದವ್ರಿಗೆ ಹೆಲ್ಪ್ ಮಾಡ್ಬೋದು ಇವರು ಅಂತೇಳಿ ಅಂಬರೀಷ್ ಅವರು ಅಭಿಮಾನಿಗಳ ಸಂಘದ ಕಡೆಯಿಂದ ಹೋಗ್ಬೇಕೀಗ ನಾನು ಅನ್ನೋ ಥರ ಪ್ಲ್ಯಾನ್ ಮಾಡಿ, ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಾಗಿ, ನಾನೇ ಒಂದು ಫೇಕು ಒಂದು ಲೆಟ್ರ್ ಬರ್ಕೊಂಡು ಮೇಲ್ಗಡೆ ಅಂಬರೀಷ್ ಅಭಿಮಾನಿಗಳ ಸಂಘ ಅಂತ ಬರ್ಕೊಂಡು ಆಮೇಲೆ ಒಂದಷ್ಟು ವಿಷಯಗಳು ಬರ್ಕೊಂಡು, ಹೀಗೆ ನಮ್ಮ ಅಭಿಮಾನಿಗಳ ಸಂಘದ ವತಿಯಿಂದ ನಾನು ಈ ಥರ ಈ ಹುಡುಗನ ಕಳಿಸ್ತಾ ಇದ್ದೀವಿ, ನೀವೇನಾದರೂ ಸಹಾಯ ಮಾಡೋದಕ್ಕಾದರೆ ಮಾಡಿ ಅಂತ ನಾನೇ ಬರೆದು ಕೆಳಗಡೆ ನಾನೇ ಯಾವುದೋ ಒಂದು ಸೈನ್ ಮಾಡಿಕೊಂಡು ಆ ಪೇಪರ್ ಇಟ್ಕೊಂಡು, darshan ಸರ್ ಮನೆ ಗೊತ್ತಿತ್ತು ನನಗೆ, ನಾವು ಆಟೋ ಓಡಿಸ್ತಾ ಇದ್ರಿಂದ ಇದು ಅವ್ರ ಮನೆ ಅಂತ ಗೊತ್ತಿತ್ತು. ಬಿ ಟಿ ಎಮ್ ಲೇಔಟಲ್ಲಿ ಇತ್ತು ಅವ್ರ ಮನೆ.
ಓಕೆ.
ಅಲ್ಲಿಗೆ ಹೋದೆ ಆ ಲೆಟ್ರ್ ಇಟ್ಕೊಂಡು. ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ಹೋದೆ.
ಹ್ಮ್
ಅಲ್ಲಿ ಹೋಗಿ ಆ ಸೆಕ್ಯೂರಿಟಿ ಹತ್ರ ಹೇಳಿದೆ, ಹಿಂಗೆ darshan ಸರ್ ಮೀಟ್ ಮಾಡಬೇಕು, ಮಂಡ್ಯದಿಂದ ಬಂದಿದ್ದೀನಿ. ಅವ್ರು ಹೇಳಿದ್ರು, ಸರ್ ಮಲಗಿದ್ದಾರೆ, ವೆಯ್ಟ್ ಮಾಡಿ ಅಂದರು. ಸರಿ ಅಂದ್ಬಿಟ್ಟು ಅಲ್ಲೇ ಎದುರುಗಡೆ ವೆಯ್ಟ್ ಮಾಡಿದೆ. ಮಧ್ಯಾಹ್ನ ಇದು ಊಟಕ್ಕೂ ಹೋಗಲಿಲ್ಲ ನಾನು, ಆ ಕಡೆ ಹೋದ್ರೆ ಇವರೆಲ್ಲಿ ಮಿಸ್ ಆಗ್ಬಿಡ್ತಾರೋ ಅಂತೇಳಿ ವೆಯ್ಟ್ ಮಾಡಿದೆ ಮಾಡಿದೆ ಒಂದು ಸಂಜೆ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ darshan ಸರ್ ಹೊರಗಡೆ ಬಂದರು.
ಹ್ಮ್ ಹ್ಮ್
darshan ಸರ್ ಮತ್ತು ದಿನಕರ್ ಸರ್ ಇಬ್ಬರು ಬೈಕ್ ಬೈಕಲ್ಲೆಲ್ಲ ಹೋಗೋಕೆ ಅಂದ್ಬಿಟ್ಟು ಹೊರಗಡೆ ಬಂದರು.
ಹ್ಮ್
ಆಗ ನಾನು ಅವ್ರ ಹತ್ರ ಹೋಗಿ ಅದನ್ನು ಹೇಳಿದೆ, ಲೆಟ್ರ್ ಕೊಟ್ಟೆ.
ಲೆಟರ್ ಕೊಟ್ರಿ?
ಏನು ಏನು ಅಂದರು. ಸರ್ ಹಿಂಗಿಂಗೆ ನಾನು ಮಂಡ್ಯದಿಂದ ಬಂದಿದ್ದೀನಿ, ಏನಪ್ಪ ಏನಾಗಬೇಕು? ಆಗ ಲೆಟ್ರ್ ಕೊಟ್ಟೆ. ಸರ್ ಹಿಂಗಿಂಗೆ ಅಭಿಮಾನಿಗಳ ಸಂಘದಿಂದ ಕೊಟ್ಟಿದ್ದಾರೆ ಸರ್ ಇದು, ನಿಮ್ಮನ್ನು ಮೀಟ್ ಮಾಡೋಕ್ಕೆ ಹೇಳಿದ್ರು. ಏನಕ್ಕೆ? ಹಿಂಗಿಂಗೆ ಸರ್ ನಾನು ಡೈರೆಕ್ಷನ್ ಕಲಿಬೇಕು ಅಂತ ಆಸೆ, ಎಲ್ಲರೂ ಅಸಿಸ್ಟೆಂಟ್ ಡೈರೆಕ್ಟಾಗಿ ಕೆಲಸಕ್ಕೆ ಸೇರ್ಸೋಕ್ಕಾಗುತ್ತಾ?
ಹ್ಮ್
ಆಗ ಅವರು ಅದನ್ನು ನೋಡಿದ್ರು. ನೋಡ್ಬಿಟ್ಟು ಸರಿಯಪ್ಪ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕಲಿತೀನಿ ಅನ್ನೋ ಇಂಟ್ರೆಸ್ಟ್ ಇದೆಯಲ್ಲ, ಒಳ್ಳೆ ಒಳ್ಳೆ ಇದೇನೆ, ಬಟ್ ನಾನು ಹೇಳ್ತೀನಪ್ಪ, ಯಾವ್ದಾರು ಇದ್ದರೆ ಹೇಳ್ತೀನಿ, ನಾನು ಸ್ವಲ್ಪ ಅರ್ಜೆಂಟ್ ಎಲ್ಲ ಹೋಗ್ತಾ ಇದ್ದೀನಿ, ನಾನು ವಿಷಯ ತಿಳಿಸ್ತೀನಪ್ಪ ನಿನಗೆ ಅಂದರು.
ಹ್ಮ್ ಹ್ಮ್
ಸರಿ ಸರ್, thank you sir ಅಂದೆ. ಅವರು ಹೊರಟ್ಬಿಟ್ರು. ಆ್ಯಕ್ಚುಲಾಗಿ ನನಗೇನಂದ್ರೆ ಅವ್ರು ಮೀಟ್ ಮಾಡಿ ಮಾತಾಡಿದ್ನಲ್ಲ, ಅವ್ರಿಗೆ ಭರವಸೆ ಕೊಟ್ರಲ್ಲ ಅನ್ನೋದೇ ಒಂದು ಖುಷಿ ಆಯಿತು. ಬಟ್ ನನಗೆ ಆಗ ಈ ಫೋನ್ ನಮ್ ಫೋನ್ ನಂಬರ್ ತೊಗೋಬೇಕು ಅದು ಇದು ಏನೂ ಇಲ್ಲ. ಅವ್ರು ಹೇಳಿದೆ ಖುಷಿ, ಏ darshan ಸರ್ ಹೇಳಿದ್ರು ಕೆಲಸ ಕೊಡಿಸ್ತಾರೆ ಅಂದ್ಬಿಟ್ಟು ಅಲ್ಲಿಂದ ಖುಷಿಯಾಗಿ ಹೊರಗಡೆ ಬಂದೆ. ಅವ್ರು ಅಲ್ಲಿಂದ ಎಕ್ಸಿಟ್ ಆದರು. ಫಸ್ಟ್ ನಾನು ಸಿನಿಮಾಗೆ ಬರಬೇಕು ಅಂತ ಓ ಅಂದ್ಕೊಂಡಾಗ ಫಸ್ಟ್ ಮೀಟ್ ಮಾಡಿದ ವ್ಯಕ್ತಿನೇ darshan ಸರ್.